ಜಿಲ್ಲಾ ಕೃಷಿ ಉತ್ಪನ್ನ ಮಾರುಕಟ್ಟೆ
ಅಲ್ಲಿಂದ ಹೋಗ್ಬಾರ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳಿಗೆ, ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರ ಆಡಳಿತ ಅಧಿಕಾರಿಗಳಿಗೆ, ತೆರಿಗೆ ಆಡಳಿತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎ ನಾರಾಯಣ ಗೌಡರಿಗೆ ಬೇಕೇ ಬೇಕು, ಬೇಕೇ ಬೇಕು. ಕೃಷಿ ಉತ್ಪನ್ನ ಮಾರುಕಟ್ಟೆ
ಅಲ್ಲಿಂದ ಹೋಗ್ಬಾರ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳಿಗೆ, ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರ ಆಡಳಿತ ಅಧಿಕಾರಿಗಳಿಗೆ, ತೆರಿಗೆ ಆಡಳಿತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆ ಬೇಕೇ ಬೇಕು.
ಆಡಳಿತ ಅಧಿಕಾರಿಗಳಿಗೆ
ಮಾತಾಡ್ಬಿಡ್ರಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ಹುನಗುಂದ ತಾಲೂಕಿನ ಅಧ್ಯಕ್ಷರಾದಂತಹ ರೋಹಿತ್ ಬಾರ್ಕೇರ್ ಅವರೇ, ಹಾಗೆ ಇಳಕಲ್ ನಗರದ ಅಧ್ಯಕ್ಷರಾದಂತಹ ಅಶೋಕ್ ಪೂಜಾರಿ ಅವರೇ, ಹಾಗೆ ಇಳಕಲ್ ತಾಲೂಕಿನ ಮಹಿಳಾ ಅಧ್ಯಕ್ಷರಾದಂತಹ ಶೋಭಾ ಆರ್ಯರ್ ಅವರೇ, ಹಾಗೆ ನಗರ ಘಟಕದ ಮಹಿಳಾ ಅಧ್ಯಕ್ಷರಾದಂತಹ ಜ್ಯೋತಿ ಶೀಲ್ವಂತರವರೇ, ಹಾಗೆ ಹುನಗುಂದ ತಾಲೂಕಿನ ಕಾರ್ಯದರ್ಶಿಗಳಾದಂತಹ ಜೈರ್ ಸಂಗಮ್ಕರ್ ಅವರೇ, ಹಾಗೂ ನನ್ನೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರೇ ಹಾಗೂ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರೇ, ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು ಒಂದು ತಿಂಗಳ ಹಿಂದೆ ತಾಲೂಕಾ ಆಡಳಿತ ಕಚೇರಿ ಮುಂದೆ ಆರು ದಿನಗಳ ಕಾಲ ಹಗಲು ರಾತ್ರಿ ಅನ್ನದೇ ಸತ್ಯಾಗ್ರಹನ ಹಮ್ಮಿಕೊಂಡಿತ್ತು. ಅದರ ಪ್ರತಿಫಲವಾಗಿ ಜಿಲ್ಲಾ ಉಪ ಆಯುಕ್ತರು ಬಂದು ನಮ್ಮ ಮನವಿಯನ್ನು ಇಸ್ಕೊಂಡು ಒಂದು ವಾರದ ಒಳಗಾಗಿ ಒಂದು ವಾರದ ಒಳಗಾಗಿ ನಿಮ್ಮ ಮನವಿ ಕೊಟ್ಟಿರುವಂತಹ ಮನವಿ ಮತ್ತು ನಿಮ್ಮ ಹೋರಾಟಕ್ಕೆ ಬೆಂಬಲವಾಗಿ ಅದು ಏನು ಕೆಲಸ ಮಾಡಿಕೊಡ್ಬೇಕು, ಅಲ್ಲಿ ಇರುವಂತಹ ತೆರಿ ಏನ್ ತೆರವು ಮಾಡಿಸ್ಕೊಡ್ ಮಾಡಿಸ್ಬೇಕು ಅದನ್ನ ಮಾಡಿಸ್ಕೊಡ್ತೀನಿ ಅಂತಂದ್ರು. ವಿಚಾರ ಏನಾಯ್ತು ಅಂದ್ರೆ ನಮ್ಗೆ ಇನ್ನೂವರೆಗೆ ಆದ್ರೂ ಅರ್ಥ ಆಗ್ಲಿಲ್ಲ. ಮಾಧ್ಯಮ ಮುಖಾಂತರ ಇಳಕಲ್ ಮತ್ತು ಹುನಗುಂದ ತಾಲೂಕಿನ ಜನತೆಗೆ ಸ್ಪಷ್ಟೀಕರಣ ಕೊಡ್ತೀನಿ ನಾನು ಇವತ್ತು. ಏನು ಕೃಷಿಯನ್ನು ಮಾಡುವಂತಹ ಭೂಮಿಯಲ್ಲಿ ಇವತ್ತು ಎಷ್ಟೋ ಜನ ಅನಧಿಕೃತವಾಗಿ ಶೋರೂಮ್ಗಳನ್ನು ಹಾಕೊಂಡಿದ್ದಾರೆ, ಕಲ್ಲು ಶೋರೂಮ್ಗಳನ್ನು. ಉದಾಹರಣೆ ಹೇಳ್ಬೇಕಂದ್ರೆ ಬಸಪ್ಪ ಪರಪ್ಪ ಸಜ್ಜನ್ ಅನ್ನುವಂತ ಒಬ್ಬ ಆ ವ್ಯಕ್ತಿಯ ಹೊಲದಲ್ಲಿ ರಾಯಲ್ ಶೋರೂಮ್ ಅನ್ನುವ ಒಬ್ಬ ವ್ಯಕ್ತಿ ರಾಯಲ್ ಶೋರೂಮ್ ಅನ್ನು ಹಾಕೊಂಡಿದ್ದಾರೆ. ಅದರ ವಿಚಾರವಾಗಿ ನಾವು ಹೋರಾಟ ಹಮ್ಮಿಕೊಂಡಿದ್ವಿ, ನಾವು ಧರಣಿ ಸತ್ಯಾಗ್ರಹವನ್ನು ಕುತ್ಕೊಂಡಿದ್ವಿ. ಆದ್ರೆ ಇಲ್ಲಿವರೆಗೆ ಆದ್ರೂ ಆ ಶೋರೂಮ್ ತೆರವಾಗುವಂತ ಕೆಲಸ ಆಗಿಲ್ಲ. ಅದೇ ರೀತಿಯಾಗಿ ಸುಮಾರು ಒಂದೂವರೆ ವರ್ಷದ ಹಿಂದ, ಸುಮಾರು ಎರಡು ವರ್ಷನೇ ಅನ್ಬೋದು, ಎರಡು ವರ್ಷಗಳಿಂದ ನಿರಂತರವಾಗಿ ಏನು ಗೋವರ್ಧನಿಗೆ ಗೋವರ್ಧನ ಫ್ಯಾಕ್ಟರಿ ಮತ್ತು ಶೋರೂಮ್ಗೆ ಅಂತರದಲ್ಲಿ ಏನು ನಡುವೆ ಇರುವಂತಹ ನಲವತ್ತು ಫೂಟಿನ ರಸ್ತೆಯನ್ನ ಇವತ್ತು ಆ ಶೋರೂಮ್ದವರು ಕಬಳಿಸಿಕೊಂಡಿದ್ದಾರೆ. ಯಾರು? ಗೋವರ್ಧನ್ ಶೋರೂಮ್ದವರು. ಅದು ಕೂಡ ಇನ್ನೂವರೆಗೆ ಆದ್ರೂ ನಮ್ಮ ಬೇಡಿಕೆ ಈಡೇರಿಲ್ಲ. ಇವತ್ತು ಹುಲಿ ಹುಲಿಗೆರೆಗೆ ಹೋಗುವಂತಹ ಒಂದು ಮಾರ್ಗ ಅದು ಸುಮಾರು ಪೂರ್ವಿ ರಸ್ತೆ ಅಂತಾರವ್ರು ಹಳಬ್ರ ರೈತರೆಲ್ಲ, ಆ ರಸ್ತೆಯನ್ನ ಇವತ್ತು ಕಬಳಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇವ ಏನದು ಗೋವರ್ಧನ್ ಎದುರಿಗಿರುವಂತಹ ಗಾಯತ್ರಿ ಫ್ಯಾಕ್ಟರಿಗಳು ಫ್ಯಾಕ್ಟರಿ ಏನಿದೆ ಸುಮಾರು ನೂರು ಫೀಟಿನಷ್ಟು ಹಳ್ಳವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಇದೇ ವಿಚಾರವಾಗಿ ಸಾಕಷ್ಟು ಸಲ ನಾವು ಮನವಿ ಕೊಟ್ಟರು ಅಂದ್ರೂ ಕೂಡ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಇದು ಎಲ್ಲ ನೋಡಿದ್ರಂದ್ರೆ ಜಿಲ್ಲಾ ಅಧಿಕಾರಿಗಳು ಮತ್ತು ತಾಲೂಕಾ ಅಧಿಕಾರಿಗಳು ಈ ಭ್ರಷ್ಟರ ಜೊತೆ ಶಾಮೀಲಾದರು ಅಂತದ್ದು ನಮ್ಗೆ ಅನಿಸ್ತಾ ಇದೆ. ತಾಲೂಕಾ ಆಡಳಿತ ಕಚೇರಿಗೆ ತಹಸೀಲ್ದಾರ್ ಅವ್ರಿಗೆ ಏನಾಯ್ತು ಅಂತ ಕೇಳಕ್ ಹೋದ್ರೆ, ಇದ್ರ ವಿಚಾರವಾಗಿ ಕೇಳಕ್ ಹೋದ್ರಪ್ಪ ಅಂದ್ರೆ ನನ್ನ ವಿರುದ್ಧ ನೀವು ಏನ್ರ ಮಾಡ್ಕೋರಿ, ಸ್ಟ್ರೈಕ್ ಮಾಡ್ಕೊಂತೀರಾ ಮಾಡ್ಕೋರಿ, ನಮಗೇನು ಮಾಡಕ್ಕಾಗಲ್ಲ ಅಂತ ಅಂದ್ ಹೇಳ್ತಾನೆ. ಹಾಗಿದ್ರೆ ಇವ್ರೇ ಆಗ್ಬೇಕ್ರಿ ನಮ್ಮ ತಾಲೂಕಾ ಆಡಳಿತ ಅಧಿಕಾರಿಗಳು.
ಇವ್ರ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ಬೇಕಂತೆ ಅವರೇ ಬಾಯ್ ಬಿಟ್ಟು ಹೇಳ್ಯಾರ. ಇದು ನಮ್ಮ ಕಾರ್ಯಕರ್ತರು ಹೋದಾಗ, ನಮ್ಮ ಅಶೋಕ್ ಅವರು ಹೋದಾಗ ಮತ್ತೆ ಇನ್ನೊಬ್ರು ಹೋದಾಗ ಇವರ ನಮ್ಮ ವಿರುದ್ಧ ಹೋರಾಟ ಮಾಡಿ ಅಂತಂದು ಹೇಳ್ತಾರೆ. ನೀವೇನಾದ್ರೂ ಇದೇ ರೀತಿ ಮಾಡ್ತಾ ಹೋದ್ರೆ, ಇವಾಗ ಏನ್ ತಪ್ಪು ಮಾಡ್ತಾ ಇದ್ದೀರಲ್ಲ, ಇದೇ ರೀತಿ ಮಾಡೋ ಹೋದ್ರೆ ನೀವು ಕೆಲಸದಿಂದ ಅಮಾನತ್ ಆಗೋವರೆಗೂ ನಾವು ಹೋರಾಟ ಮಾಡ್ತೀವಿ. ನೀವು ಭ್ರಷ್ಟರ ಜೊತೆ ಶಾಮೀಲಾಗಿ ಅವ್ರಿಗೆ ಬೆಂಬಲ ಸೂಚಿಸೋದಾದ್ರೆ ನಿಮ್ಮನ್ನ ಎಲ್ಲಿ ಕಳಿಸ್ಬೇಕನ್ನೋದು ನಮಗ್ ಗೊತ್ತೈತಿ. ಹೋರಾಟಗಾರರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ ಮಾಡ್ಬೋದು. ನೀವು ಒಂದು ಸೈಡ್ ನಾವು ಹಾಕ್ ನಾವು ಕೊಡುವಂತ ತೆರಿಗೆಯಲ್ಲಿ ನೀವು ಪಗಾರ ತಗೊಳ್ಳೋರು, ನೀವೇ ಮಾತಾಡ್ತೀರ ಅಂದ್ಮೇಲೆ ನಾವ್ ಎಷ್ಟು ಮಾತಾಡೋ, ನಾವು ತೆರಿಗೆ ಕಟ್ಟೋರು. ಮತ್ತು ತೆರಿಗೆ ವಿಚಾರಕ್ಕೂ ಬಂದ್ರಪ್ಪ ಅಂದ್ರೂ ಕೂಡ ನಾಲ್ಕು ದಿವಸ ಅಥವಾ ಐದು ದಿವಸ ಬಂದು ನಿಂತು ಹೋದ್ರಿ ಇವ್ರು ತೆರಿಗೆ ಅಧಿಕಾರಿಗಳು, ಜಿ ಎಸ್ ಟಿ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು. ಅವ್ರಿಗೆ ಖುದ್ದಾಗಿ ನಾವೇ ಹೇಳಕತ್ತೀವಿ, ಸರ್ ಒಂದೊಂದು ಗಾಡಿಯಲ್ಲಿ ಬಿಲ್ ಇಲ್ಲಾರ್ದ ಇಷ್ಟಿಷ್ಟು ಲೋಡ್ ಹೊಂಟಿದೆ ಹಿಡೀರಿ ಅಂತಂದ್ರ ಹಲಕ್ ಕಿಸ್ಕೊಂತ ಆಟಾಡ್ತಾರೆ ಅವರು. ಹಲಕ್ ಕಿಸಪ್ನವ್ರು ಹಲಕ್ ಕಿಸ್ಕೊಂತ ಆಟಾಡ್ತಾರೆ ಅವರು. ಅವ್ರಿಗೂ ಕೂಡ ಇವ್ರಿಗೆ ಶೋರೂಮ್ಗಳಲ್ಲಿ ಎಲ್ಲಾರು ಅವ್ರಿಗೆ ಮಂತ್ಲಿ ಇದೆ ಸ್ವಾಮಿ. ನಾವ್ ಹೇಳಿದ್ದು ಒಂದು ಗಾಡಿನೂ ಚೆಕ್ ಮಾಡಿಲ್ಲ ಇವರು. ಉದಾಹರಣೆನ ನಿಮ್ಗೆ ಕೆಲವೊಂದಿಷ್ಟು ಮಾಧ್ಯಮದವ್ರಿಗೂ ನಾವ್ ಹೇಳಿವಲ್ಲಿ, ಸರ್ ಈ ತರ ಬರ್ತಾ ಇದೆ ಹೋಗಿ ಅವರಿಂದ ಹೋರಿ ಅಂತಂದು. ಇವ್ರು ಹಲಕಿಸ್ಕೊಂತ ನಿಂದಿರ್ತಾರೆ ಇವರೆಲ್ಲ, ಯಾರು ತೆರಿಗೆ ಡಿಪಾರ್ಟ್ಮೆಂಟ್ನವರು.
ನಾಚಿಕೆ ಮಾನ ಮರ್ಯಾದೆ ಇಲ್ಲ.
ಏನೂ ಇಲ್ಲ ಸರ್ ಮೇಡಮ್ ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ.
ಹಾ, ಏನೂ ಇಲ್ಲ, ಹೌದು, ಅದಕ್ಕನೇ ಈ ತರ ಮಾಡ್ತಾರ.
ಒಂದು ವೇಳೆ ನೀವು ಇದೇ ರೀತಿ ಮಾಡ್ತಾ ಹೋದ್ರೆ ಮುಂದಿನ ದಿನಮಾನದಲ್ಲಿ ಇಳಕಲ್ಲಿಂದ ಬಾಗಲಕೋಟೆವರೆಗೂ ಕತ್ತಿ ಮೆರವಣಿಗೆ ಮಾಡ್ಕೊಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ. ಮನವಿ ಅಂದ್ರೆ ಹಂಗೆ ಧರಣಿ ಕುತ್ಕೊಂಡು ನಮ್ಮ ಬೇಡಿಕೆ ಈಡೇರುವರೆಗೂ ನಾವು ಅಲ್ಲೇ ಕುತ್ಕೊಂಡು ಅವ್ರಿಗೆ ಮನವಿ ಕೊಡ್ತೀವಿ, ನಮ್ಮ ಬೇಡಿಕೆ ಈಡೇರಿಂದ. ಹಾಗೆ ಹೊರ ರಾಜ್ಯದಿಂದ ಬರುವಂತಹದ್ದು ವಿಚಾರನೂ ಹೇಳ್ಬಿಡ್ತೀನಿ. ಹೊರ ರಾಜ್ಯದಿಂದ ಎಷ್ಟೋ ಕಲ್ಲುಗಳು ಬರ್ತಾವು. ಹೊರ ರಾಜ್ಯದಿಂದ ಕಲ್ಲುಗಳು ಬಂದಿದ್ದಕ್ಕೆ ಇವತ್ತು ಇಲ್ಕಲ್ಲಿರುವಂತಹ ಎಲ್ಲಾ ಫ್ಯಾಕ್ಟರಿಗಳು ಮುಚ್ಕೊಂಡು ಹೋಗಿದ್ದಾವೆ. ಇಳಕಲ್ ಏನು ಇಳಕಲ್ ಮಂದಿಗೆ ದುಡುಕಿ ಇಲ್ಲ. ಹೊರ ರಾಜ್ಯದಿಂದ ಬಂದಂತಹ ಲೋಫರ್ಗಳು, ನಾಯಿಗಳು, ಲುಚ್ಚಾಗಳು ಏನು ಬಂದ ಅದರ ಇವತ್ತು ನಮ್ಮ ಇಲ್ಲಿರುವಂತಹ ಏನು ಕೆಲಸಗಳನ್ನ ಕಿತ್ಕೊಂತ ಇದ್ದಾರೆ. ಅವ್ರ ಕೆಲಸ ಬಂದು ಕಿತ್ಕೊಳ್ಳೋ ಕಿತ್ಕೊಂಡ ಕಿತ್ಕೊಳ್ಳೋಕತ್ತಾರಲ್ಲ, ನಮ್ಮ ಇಲ್ಲಿವರೆಗೆ ಕೆಲಸ ಇಲ್ಲ. ಹೊರ ರಾಜ್ಯದಿಂದ ಕಲ್ಲು ತೊಗೊಂಬರ್ತಾರೆ, ಇಪ್ಪತ್ತು ಮೂವತ್ತು ರೂಪಾಯಿ ಕಲ್ಲು ತೊಗೊಂಬರ್ತಾರೆ, ಇಲ್ಲಿ ಐವತ್ತು ರೂಪಾಯಿ ಮಾಡ್ತಾರೆ. ನಮ್ಮ ಇಳಕಲ್ ಶೋರೂಮು ಕೂಡ ಮುಚ್ಕೊಂಡು ಹೊಂಟಾವ ಇವತ್ತು. ಇಳಕಲ್ ಫ್ಯಾಕ್ಟ್ರಿನೂ ಮುಚ್ಕೊಂಡು ಹೊಂಟವು, ಇಳಕಲ್ ಶೋರೂಮ್ಗಳು ಮುಚ್ಕೊಂಡು ಹೊಂಟವು. ಹಿಂಗ ಆದ್ರಪ್ಪ ಅಂತ ನಮ್ಮ ಇಳಕಲ್ ತಾಲೂಕು, ಹುನಗುಂದ ತಾಲೂಕಿನ ಜನರಿಗೆ ಉದ್ಯೋಗ ಸೃಷ್ಟಿ ಎಲ್ಲಿಂತ್ರ ಆಗುತ್ತೆ? ಹೊರ ರಾಜ್ಯದವರಿಗೆ ಒಂದು ಖಡಕ್ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಿನ್ನ ಮೇಲಿಂದ ನೀವು ಎಷ್ಟು ಮಳಿಗೆ ಅದೋ ಅಷ್ಟೇ ಇರಬೇಕು. ಒಂದು ವೇಳೆ ನೀವು ಮಳಿಗೆ ಹೆಚ್ಚು ಮಾಡ್ಕೊಂತ ಹೋದ್ರೆ ನಿಮ್ಮ ವ್ಯವಹಾರ ಅಧಿಕೃತವಾಗಿ ಏನು ಅಧಿಕೃತವಾಗಿ ಮಾಡ್ಕೊಂಡು ಹೊಂಟಿರ ಅಂತ ಹೇಳ್ತಾರೆ. ಇನ್ನೊಂದು ಹೇಳ್ತೀನಿ ವಿಚಾರವಾಗಿ, ಅಧಿಕೃತ ಅಂತಂದು ಹೇಳ್ಕೊಂತ ಅಡ್ಡಾಡಕತ್ತಾರೆ ಇವರು. ಯಾವ ಶೋರೂಮ್ಗಳು ಅಧಿಕೃತವಾಗಿ ಇಲ್ಲ ಇಳಕಲ್ಲಲ್ಲಿ. ಎರಡರಿಂದ ಮೂರು ಶೋರೂಮ್ಗಳು ಸಿಗ್ತಾವ, ಅವು ನಮ್ಮ ಕರ್ನಾಟಕದವ್ರೆ.
ಏನು ಹೊರ ರಾಜ್ಯದಿಂದ ಏನು ಬಂದಾರ ಅವ್ರು ಯಾರೂ ಕೂಡ ಅಧಿಕೃತವಾಗಿ ಶೋರೂಮ್ಗಳು ಇಲ್ಲ. ಕಲ್ಲು ಪ್ರದರ್ಶನ ಮತ್ತು ಮಾಳಿಗೆ ಏನಿದಾವೆ ಹಿಂಗೆ ತೋರ್ಸುವಂತ ಅಡ್ಡಾಡಕತ್ತಾರ ಅವರು. ಅವ್ರು ಯಾರೂ ಕೂಡ ಲೀಗಲ್ ಆಗಿಲ್ಲ, ಪರವಾನಗಿ ಪಡೆಯದೇ ಇವತ್ತು ಶೋರೂಮ್ಗಳು ಹಾಕೊಂಡಿರ್ತಾವೆ. ಹಾಗೆ ಅವಾಗಲೇ ಅರ್ಧಕ್ಕೆ ಬಿಟ್ಟೆ. ಇವತ್ತೇನಾದ್ರೂ ನೀವು ಹಿಂಗೆ ನಿಮ್ಮ ವ್ಯಾಪಾರನ ಅಭಿವೃದ್ಧಿ ಮಾಡ್ಕೊಂತ ನೀವು ಇಳಕಲ್ ಮತ್ತು ಹುನಗುಂದ ತಾಲೂಕಲ್ಲಿ ಮಾಡ್ತಾ ಹೋದ್ರೆ ನಿಮ್ಮ ಅಂಗಡಿ ಮತ್ತು ಶೋರೂಮ್ಗಳನ್ನ ಬಂದ್ ಮಾಡ್ತೀವಿ. ಮುಲಾಜಿಲ್ಲಾರ್ದ ಒದ್ದು ನಿಮ್ಮನ್ನ ನಿಮ್ಮ ರಾಜ್ಯಕ್ಕೆ ಓಡಿಸ್ತೀವಿ. ನೀವು ಇದೇ ರೀತಿ ಮಾಡ್ತಾ ಹೋದ್ರೆ ಒದ್ದು ಹೊರಗೆ ಆಚೆ ಹೊರಗೆ ಓಡಿಸ್ತೀವಿ. ನೀವು ನೀವು ಬಂದಿರೋದು ಇಲ್ಲಿ ದುಡ್ಕೊಂಡ್ ತಿನ್ನೋಕೆ, ದುಡ್ಕೊಂಡ್ ತಿನ್ನೋದು ಅಷ್ಟೇ ಕಲಿಬೇಕು. ನೀವೇನಾದ್ರೂ ಇಲ್ಲಿ ಮಾಲೀಕತ್ವ ತೋರಿಸಿದ್ರೆ ನಿಮ್ಮ ಮಾಲೀಕತ್ವ ಅನ್ನೋದನ್ನು ತೋರಿಸಿ ನಿಮ್ಮನ್ನು ಮುಕ್ಕುಳಿ ಬಾಯಿಗೆ ಒದ್ದು ನಿಮ್ಮ ಆಚೆ ಓಡಿಸ್ತೀವಿ. ಇವತ್ತು ನಮ್ಮ ನಾರಾಯಣಗೌಡರು ಹೇಳ್ತಾರೆ, ನೀವು ಬಂದಿರೋದಿಲ್ಲೇ ದುಡ್ಕೊಂಡ್ ತಿನ್ನೋದಕ್ಕೆ, ದುಡ್ಕೊಂಡ್ ತಿನ್ನೋದು ಅಷ್ಟೇ ಕಲಿಬೇಕು. ಅತಿಥಿಗಳು ಅಷ್ಟೇ. ನೀವು ಇಲ್ಲಿ ಅತಿಥಿ ಅತಿಥಿಯಾಗಿ ಬಂದು ನೀವು ಅತಿಥಿಗಳಾಗಿರ್ಬೇಕು. ಅತಿಥಿ ಅನ್ನೋದು ಮರೆತು ನೀವು ಏನಾದ್ರೂ ಹೆಚ್ಚಿಗೆ ನಕರ ಮಾಡಿದ್ರೆ ನಿಮ್ಮನ್ನು ತಿಥಿ ಮಾಡ್ತೀವಿ. ಇಷ್ಟು ಹೇಳ್ತೀನಿ ನಾನು. ಯಾಕಂದ್ರೆ ಇನ್ನ ಹೆಚ್ಚಿನ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಂಬಂಧಪಟ್ಟಂತ ನಮ್ಮ ಹುನಗುಂದ ತಾಲೂಕು ಅಧ್ಯಕ್ಷರು ಮಾತಾಡ್ತಾರೆ, ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ.
ಮೊದಲಿಗೆ ತಾಯಿ ಭುವನೇಶ್ವರಿಯನ್ನ ನೆನೆಸುತ್ತಾ ಹಾಗೂ ಅವರಿವರೆಲ್ಲನದೇ ನನ್ನ ಕನ್ನಡ ಸೇನಾನಿಗಳೆಲ್ಲರೂ ಕೂಡ ನಮಸ್ಕರಿಸುತ್ತಾ ಹಾಗೂ ಚಿತ್ರ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ನಮಸ್ಕರಿಸುತ್ತಾ, ಇವತ್ತು ಇಳಕಲ್ ನಗರದಲ್ಲಿ ನಾವು ನಿತ್ಯ ಇಳಕಲ್ ನಗರದಲ್ಲಿ ಇವತ್ತು ನಡೀತಕ್ಕಂತ ಸುಮಾರಷ್ಟು ಭ್ರಷ್ಟಾಚಾರ ಭ್ರಷ್ಟಾಚಾರಗಳ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಸತತವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಿದೆ.
ಜೋರ್ ಮಾತಾಡ್ರಿ ಸರ್, ಜೋರ್ ಮಾತಾಡ್ರಿ.
ಅದರಲ್ಲಿ ಪ್ರಮುಖವಾದಂತಹ ಹೋರಾಟಗಳ ಬಗ್ಗೆ ನಮ್ಮ ಇಳಕಲ್ ತಾಲೂಕು ಅಧ್ಯಕ್ಷರು ತಮಗೆ ವಿವರಣೆಯನ್ನು ನೀಡಿದ್ದಾರೆ. ಅದರಲ್ಲಿ ಮತ್ತೊಂದು ಭ್ರಷ್ಟಾಚಾರ ಏನಂತ ಹೇಳಿದ್ರೆ, ನಮ್ಮ ಇಳಕಲ್ ನಗರದ ಎಪಿಎಂಸಿಯಲ್ಲಿ ಆಗಿರ್ತಕ್ಕಂತ ಒಂದು ಅತಿ ದೊಡ್ಡ ಭ್ರಷ್ಟಾಚಾರ ಅಂತ ಹೇಳ್ಬೋದು. ಸುಮಾರು ಹದಿನೇಳು ಎಕರೆ ಜಾಗದಲ್ಲಿರ್ತಕ್ಕಂಥ ನಮ್ಮ ಎಪಿಎಂಸಿಯಲ್ಲಿ ಕೃಷಿ ಉತ್ಪನ್ನಕ್ಕೆ ಅಂತ ಅದನ್ನ ಮಾಡಿದ್ದಾರೆ. ಇವತ್ತಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಕೃಷಿ ಉತ್ಪನ್ನ ಚಟುವಟಿಕೆಗಳು ಕಡಿಮೆ ಆಗಿದ್ದಾವೆ. ಅದ್ರ ಜೊತೆಗೆ ಅಲ್ಲಿ ದಲ್ಲಾಳಿ ವ್ಯಾಪಾರಗಳನ್ನ ಮಾಡ್ಲಿಕ್ಕೆ ಆ ಕೃಷಿ ಉತ್ಪನ್ನಗಳಲ್ಲಿ ಅವರಿಗೆ ಒಂದು ಪರ್ಮಿಷನ್ ಅನ್ನ ಕೊಟ್ಟಿರುತ್ತೆ. ಅದನ್ನ ಇವತ್ತಲ್ಲಿ ಎಷ್ಟೋ ಜನ, ಎಂಬತ್ತಕ್ಕಿಂತ ಹೆಚ್ಚು ಜನ ಒಂದು ಮನೆಗಳನ್ನ ಕಟ್ಟಿಸ್ಕೊಂಡಿದ್ದಾರೆ. ಮತ್ತು ಅದ್ರ ಜೊತೆಗೆ ಕೆಲವೊಂದಿಷ್ಟು ಗೋದಾಮುಗಳನ್ನ ಕೃಷಿಯೇತರ ಚಟುವಟಿಕೆಗೆ ಬಿಟ್ಟು ಇನ್ನಿತರ ಬೇರೆ ಚಟುವಟಿಕೆಗಳಿಗೆ ಬಾಡಿಗೆಗೆ ಕೂಡ ಕೊಟ್ಟಿದ್ದು ಕಂಡು ಬರ್ತದೆ. ಸುಮಾರು ಐದು ಸಾವಿರದಿಂದ ಐವತ್ತು ಸಾವಿರವರೆಗೂ ಕೂಡ ಬಾಡಿಗೆಗಳನ್ನ ಕೊಡ್ತಕ್ಕಂಥ ಕೆಲಸ ಇವತ್ತು ಆ ಕೃಷಿ ಮಾರುಕಟ್ಟೆಯಲ್ಲಿ ನಾವು ಕೂಡ ನೋಡಿದ್ದು ಇರುತ್ತೆ. ಇದರ ವಿರುದ್ಧವಾಗಿ ನಾವು ಸರ್ಕಾರಕ್ಕೆ ಪ್ರತಿಭಟನೆಯನ್ನ ಮಾಡಿ ನಮ್ಮ ದಾಖಲಾತಿಗಳನ್ನು ಕೂಡ ಕೊಟ್ಟಿದ್ದೀವಿ. ಜಿಲ್ಲಾ ಆಡಳಿತಕ್ಕೂ ಕೂಡ ಇದರ ದಾಖಲಾತಿಗಳನ್ನ ಕೊಟ್ಟಿದ್ದೀವಿ. ಇದರ ವಿಶೇಷವಾಗಿ ಕೋರ್ಟ್ಗಳಲ್ಲಿ ಕೂಡ ತೀರ್ಪು ಬಂದಿದೆ. ಸದರಿ ಒಂದು ಇಪ್ಪತ್ತು ಹತ್ತೊಂಬತ್ತು ಮನೆಗಳನ್ನ ಖಾಲಿ ಮಾಡಿಸ್ತಕ್ಕಂಥದ್ದು ಕೋರ್ಟ್ ಆದೇಶ ಮಾಡಿದ್ರು ಕೂಡ ಇವತ್ತು ಅಲ್ಲಿರ್ತಕ್ಕಂಥ ಎ ಪಿ ಎಂ ಸಿ ಅಧಿಕಾರಿಗಳು ಕೈ ಕೊಟ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಕೇಳೋಕ್ ಹೋದ್ರೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರೋದು ಏನಂತ ಹೇಳಿದ್ರೆ, ಅಲ್ಲಿ ಅವರು ಬಾಡಿಗೆ ಕೊಟ್ಟಿದ್ದಾರೆ, ಇಲ್ಲಿ ಇವರಿಂದ ಲಂಚವನ್ನ ಪಡೆದು ಸುಮ್ಮನೆ ಕೂತ್ಕೊಳ್ತಿದ್ದಾರೆ ಅಂತಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹೀಗಾಗಿ ನಡೀತಕ್ಕಂಥ ಎಲ್ಲಾ ಭ್ರಷ್ಟಾಚಾರಗಳನ್ನ ತಾವು ತಡಿದೇ ಹೋದಲ್ಲಿ, ನಿಲ್ಲಿಸದೆ ಹೋದಲ್ಲಿ ಈ ಎಲ್ಲಾ ಭ್ರಷ್ಟಾಚಾರದ ಹೋರಾಟಗಳನ್ನ ಇಟ್ಟುಕೊಂಡು ಇಲ್ಲಿಂದ ನಾವು ಹದಿನೈದು ದಿನಗಳ ಕಾಲಾವಕಾಶವನ್ನ ಎಲ್ಲ ಅಧಿಕಾರಿಗಳಿಗೆ ಕೊಡ್ತೀವಿ. ಹದಿನೈದು ದಿನಗಳ ನಂತರ ಮಾಡದೆ ಹೋದಲ್ಲಿ ಇದಕ್ಕೆ ಸಂಬಂಧಿಸಿದಂತ ಅಧಿಕಾರಿಗಳ ಬೊಂಬೆಗಳ ಚಿತ್ರಣವನ್ನ ಮಾಡಿ, ಅವರ ಶವಗಳನ್ನ ಮಾಡಿ, ಇಳಕಲ್ನಿಂದ ಬಾಗಲಕೋಟೆವರೆಗೂ ಕೂಡ ಅವರ ಶವಯಾತ್ರೆಯ ಶವಯಾತ್ರೆಯನ್ನ ಮಾಡಿ ಬಾಗಲಕೋಟೆಯಲ್ಲಿ ಅವರ ಅಂತಿಮ ಸಂಸ್ಕಾರವನ್ನ ನಾವು ಬೊಂಬೆ ರೂಪದಲ್ಲಿ ಮಾಡಬೇಕಾಗತ್ತೆ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು. ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಎ ಪಿ ಎಂ ಸಿಗೆ ಸಂಬಂಧಪಟ್ಟಂತ ತೆರವು ಮಾಡುವಂತ ಕೊಟ್ಟಿದ್ರು ಕೂಡ ಇವತ್ತು ಸುಮ್ಮನಿದ್ದಾರೆ. ಇದರ ದಾಖಲಾತಿಗಳನ್ನು ಕೂಡ ನಿಮಗೆ ಮತ್ತೆ ಆಮೇಲೆ ನಾನು ಕೊಡ್ತೀನಿ. ಇಷ್ಟೆಲ್ಲ ಕೋರ್ಟ್ನ ಆದೇಶನ ಇದ್ರು ಕೂಡ ಕೋರ್ಟ್ನ ಆದೇಶಗಳನ್ನ ಉಲ್ಲಂಘನೆಯನ್ನ ಮಾಡ್ತಕ್ಕಂಥದ್ದು ಎ ಪಿ ಎಂ ಸಿ ಅಧಿಕಾರಿಗಳು ಮತ್ತು ಅಲ್ಲಿ ಮನೆಯನ್ನ ಕಟ್ಟಿಕೊಂಡಿರ್ತಕ್ಕಂಥವ್ರು ಮತ್ತು ಮನೆಗಳನ್ನ ಬಾಡಿಗೆ ಕೊಟ್ಟಿರ್ತಕ್ಕಂಥವ್ರು ಕಂಡು ಬರ್ತದೆ.
ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಓಡಿಸಿ ಓಡಿಸಿ, ತೊಲಗಿಸಿ ತೊಲಗಿಸಿ, ಬೇಕೇ ಬೇಕು, ಬೇಕೇ ಬೇಕು.
ನೀವು ಹಾಕಿದ್ದು ನೋಟಿಸ್ ಯಾರೋ ಒಬ್ರದ್ದು ಇನ್ನೊಬ್ರದ್ದು ನೋಟಿಸ್ ಹಾಕಿ ಸ್ಟೇ ತರಂಗ್ ಯಾಕೆ ಮಾಡಿದ್ರಿ?
ನಾವು ನೋಟಿಸ್ ಕರೆಕ್ಟೇ ಕೊಟ್ಟಿವಿ. ಆ ಸ್ಟೇ ತಗೊಂಡ್ ಬಂದಾನ.
ಆ ಬಸಪ್ಪನ ಹೆಸರು ಇರ್ಬೇಕು, ಬಸಪ್ಪನ ಹೆಸರು ಇರ್ಬೇಕಾಗಿತ್ತಲ್ಲ ಸರ್.
ಅದಕ್ಕೆ
ಒಂದ ನಿಮಿಷ, ಈಗ ನೀವು ಮೆಮೊರಂಡಮ್ ಕೊಡ್ತಿ ಕೊಡು, ಈಗ ಆಮೇಲೆ ಹೋಗಿ ಮಾತಾಡಿ, ಅಲ್ಲಿ ಹೋಗಿ ಮಾತಾಡ.
ಬಸಪ್ಪನ ಹೆಸರು ಇರ್ಬೇಕಾಗಿತ್ತು. ಅದರಿಂದ ಡಿಸ್ಕಸ್ ಮಾಡೋಣ ಒಂದ್ಸಲ. ಒಂದ್ ಆ ಬಸಪ್ಪ ಸಜ್ಜನರ ಹೆಸರು ಬರಿಬೇಕಾಗಿತ್ತಲ್ಲ, ಅವ್ರಿಗೊಂದು ಗಳಿಸ್ಬೇಕಾಗಿತ್ತಲ್ಲ.
ಒಂದ ನಿಮಿಷ.
ನಾವು ಸಜ್ಜನರಿಗೆ ಕೊಟ್ಟಿದ್ದೀವಿ. ಅದ
ಸಜ್ಜನರ ಈ ಸ್ಟೇ ತರಕ್ ಯಾರು ಹೋಗಿದ್ರು? ಸ್ಟೇ ಯಾರು ಹೆಸರು ಬಂತು?
ಶೋರೂಮ್ದವ್ರಿಗೆ ಒಂದು ಕೊಟ್ಟಿವಿ, ಜಮೀನು ಮಾಲೀಕರನ್ನು ಕೊಟ್ಟಿವಿ.
ಸರಿ,
ನಮ್ಮ ಫೈಲ್ನಾಗ ಅದ.
ನೋಟಿಸ್ ಅಂತ ನಾವು ನಾವು ಕೂಡ ಅಂತ ನೋಡಿದೀವಿ.
ಆದ್ರೆ ಏನಾಗಿದೆ, ಮುಂದೆ ಸ್ಟೇ ತಗೊಂಡ್ ಬಂದಿದ್ದು ನಾವು ಅದು ಅಬ್ಜೆಕ್ಷನ್ ಹಾಕಿದ್ವಿ. ಈಗ ಯಾರೋ ಹೋಗಿ ತಿರ್ಕಾಸನ ಕಳ್ತೀವಿ ನಾವು ಬಿಟ್ಟಿಲ್ಲ.
ಅಲ್ಲಲ್ಲ ಸರ್, ಈಗ ನಾವ್ ಹೇಳೋದು ಬಸಪ್ಪ ಪರಪ್ಪ ಸಜ್ಜನನ ಹೆಸರು
ಅವ ಶೋರೂಮ್ ತಗೊಂಬಂದನ್ ಸರ್, ಶೋರೂಮ್ ಸ್ಟೇ ತಗೊಂಬಂದನ್ ಸರ್.
ಈಗ ರೀ,
ನಾವು
ನಾವು ಕೃಷಿ
ಮೊದಲಿಗೆ ನಾವು
ತಡಿ ತಡಿ ಮತ್ ಮತ್ ಮತ್
ಉತ್ಪನ್ನ ಅಭಿವೃದ್ಧಿ ಕೃಷಿ ಮಾಡುವಂತ
ಒಂದ್ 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 ನಿಮಿಷ, ಒಂದ್ ನಿಮಿಷ. ಮೊದಲ ನೀವು ಕೃಷಿ ಜಮೀನು ಮಾರ ಮಾಡಕತ್ತೀರಿ, ಇದ್ರೊಳಗೆ ವಾಣಿಜ್ಯ ಇದನ್ನ ಹಾಕಿ ನೀವು ವಾಣಿಜ್ಯ ಉದ್ದೇಶ ಬಳಕೆ ಮಾಡಕತ್ತೀರಿ ಜಮೀನು ಅಂತ ನಾವು ಜಮೀನು ಮಾಲೀಕ ಕೊಟ್ಟೆವು. ನಂತರ ಶೋರೂಮ್ ಕೊಟ್ಟೆವು, ನೀವು ಅದನ್ನ ಇದನ್ನ ಮಾಡ್ಬೇಕಂತ ಹೇಳಿ, ತೆರವು ಮಾಡ್ಬೇಕಂತ.
ತೆರವು ಮಾಡ್ಬೇಕಂತ ಹೌದು.
ಮತ್ತ ಬಸಪ್ಪ ಸಜ್ಜನರು ಹೋಗ್ಬೇಕಾಗಿತ್ತಲ್ಲ ಸ್ಟೇ, ಮತ್ತ ಅವ್ರ ನೋಟಿಸ್
ಅದನ್ನ ತಂದ ನಾವು ಅವ್ರು ಹೋಗಿಲ್ಲ, ಅವ ಹೋಗ್ಯಾನ.
ಅವ್ರಿಗೆ ಅವ್ರಿಗೆ ಏನ್ ಸಂಬಂಧ ಸರ್?
ಕಿತ್ತಿರ್ಬೇಕಲ್ಲ, ಅವ್ರು ಕಿತ್ತಬೇಕಾಗಿತ್ತಲ್ರಿ.
ನಮ್ದು ಅಪರಾಧ ಇರೋದು. ಅಲ್ಲ ಅಲ್ಲ, ನಾನು ಅದನ್ನೇ ತೆರವುಗೊಳಿಸ್ಬೇಕಂತ ಕೊಟ್ಟಿದ್ದು.
ನಾವ್ ಅಪರಾಧ ನಾವ್ ಅಪರಾಧ ನಾವ್ ಅಪರಾಧ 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 ನಾವ್ ಅಪರಾಧ ಮಾಡಿದ್ದು ಬಸಪ್ಪ ಪರಪ್ಪ ಸಜ್ಜನ್.
ನಾನು ಕೊಟ್ಟಿದ್ರ ಮ್ಯಾಗ ಹೋಗ್ಯಾನ. ಅಣ್ಣ, ನೀ ಅದು ನೋಡಿ, ಫೈಲ್ ನೋಡಿದ ನಾನು ಮಾತಾಡ. ಆ ಫೈಲ್ ನೋಡ್ರಿ, ಮಾಡ್ಲೇ ಇಲ್ಲ ಅದನ್ನ.
ಏ ನೀ ಕೇಳ, ಕೇಳ್ಕೊಂಡು ನಿಮ್ಗೆ ಹೋಗಲ್ಲಿ.
ನಮ್ದು ಪ್ರೊಸೀಜರ್ ಪ್ರಕಾರ ಕರೆಕ್ಟ್ ಮಾಡಿ ನಾನು.
ಇಲ್ಲಿ ಇಲ್ಲಿ ಮೆಮೊರಂಡಮ್ ಕೊಡ್ತಿ ಕೊಡು.
ಮತ್ತೆ ನಾನು ಅದನ್ನ ಸ್ಟೇನ ವೇಕೆಂಟ್ ಮಾಡ್ಬೇಕಂತೇಳಿ ಕೊಟ್ಟಿದ್ದೀನಿ ಕೋರ್ಟಿಗೆ. ಅದು ಸಹಿತ ತೋರಿಸ್ತೀನಿ.
ಏ ಅಣ್ಣ,
ಹೈಕೋರ್ಟ್ನಾಗ ಈಗ ಅದ್ರ ಸಲುವಾಗಿ
ಅಲ್ಲ ಸರ್, ಜಿಲ್ಲಾಡಳಿತದವರು ಬಂದ್ರು, ಭರವಸೆನ
ಅದು
ಇಲ್ಲಿ ನೋಡ್ರಿ, ಈ
ಕೊಟ್ಟರು.
ಆಯ್ತು.
ಕಡೆ ನೋಡ್ರಿ ಸರ್,
ಮೊನ್ನೆ ಅದ್ರ ಸಹಿತ ಅಳತೆ ಮಾಡಿ ಕೊಟ್ಬಿಟ್ಟಿವಿ ನಾವು.
ಸರ್ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಸರ್,
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ
ಆ ನಂತರ ಇದು ಸರ್ ಗೋವರ್ಧನ್ ಮತ್ತು ಗಾಯತ್ರಿ.
ಆಯ್ತು, ಕೊಟ್ಟಿನಿ.
ಸರ್ ಇಲ್ಲಿ ನೋಡ್ರಿ
ಹತ್ತುವರೆ ಆಗ್ಯದಂತ ಕೊಟ್ಬಿಟ್ಟಿವಿ ನಾವು ಅದು.
ಸರ್. ಸರ್.
ಒಂದು
ಆ,
ಕುರಿತಂತೆ ಆ, ಒಂದು ಒಂದು ಒಂಬತ್ತು ಹತ್ತು ಅಂಶಗಳ ಬಗ್ಗೆ ತಮ್ಮ ಬೇಡಿಕೆಗಳ ಕುರಿತಂತೆ ಮನವಿ ಸಲ್ಲಿಸಿದ್ದಾರೆ. ಆ ಮನವಿಯಲ್ಲಿ ವಿಷಯದ ಕುರಿತು ಮತ್ತು ಬೇಡಿಕೆಗಳ ಕುರಿತಂತೆ ನಮ್ಮ ಮೇಲಾಧಿಕಾರಿಗಳನ್ನು ಸಲ್ಲಿಸ್ತೀವಿ ಮತ್ತು ಸಂಬಂಧಪಟ್ಟ ಇಲಾಖೆಗಳನ್ನು ಕಳಿಸ್ತೀವಿ. ಅದರಂತೆ ನಮ್ಮ ಇಲಾಖೆಯಿಂದ ಏನಾಗಬೇಕಾಗಿದೆ ಅದು ಸಹಿತ ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಆ, ಒಟ್ಟಾರೆ ಅವರು ಏನ ತಮ್ಮ ಮನವಿಯಲ್ಲಿ ಏನು ಪ್ರಸ್ತಾಪ ಮಾಡಿದಾರೆ ಅವೆಲ್ಲ ಕೆಲಸಗಳನ್ನು ನಮ್ಮ ಹಂತದಲ್ಲಿ ನಾವು ಆಗುವಂಥದ್ದನ್ನು ನಾವು ಮಾಡ್ತೀವಿ.
ಸರ್, ಈಗಾಗಲೇ ತಹಶೀಲ್ದಾರ್ ಇಲಾಖೆ ಮುಂದೆ ರಕ್ಷಣಾ ವೇದಿಕೆಯರು ಉಪವಾಸ ಸತ್ಯಾಗ್ರಹ ಕೂತಿದ್ರು. ಅಂದು ಉಪವಿಭಾಗ ಅಧಿಕಾರಿಗಳು ಬಂದು ಮನವಿ ತಗೊಂಡು ಒಂದು ವಾರದೊಳಗಾಗಿ ಬಗೆಹರಿಸ್ತೇನೆ ಅಂತ ಹೇಳಿದ್ರು. ಮತ್ತೆ ಇಲ್ಲಿವರೆಗೂ ಆಗದೆ ಹೋಗದ್ದು ಇದು ಹದಿನೈದು ದಿವಸದೊಳಗೆ ಆಗುತ್ತಾ ನಮ್ಮ ಪ್ರಶ್ನೆ.
ನಾವು ಹದಿನೈದು ಅಂತ ಹೇಳೇ ಇಲ್ಲ ನಾನು. ಹದಿನೈದು ಜನ ಅಂತ ನಾನು ಹೇಳಿಲ್ಲ, ಈಗ ಹದಿನೈದು ಜನ ಅಂತ ಹೇಳಿಲ್ಲ.
ಅಲ್ಲ, ಅವ್ರು ಈ ತಮ್ಮ ಬೇಡಿಕೆ ಒಳಗಡೆ
ಈಗ ಮೊದಲು ಅವ್ರು ಏನು ಹೇಳಿದ್ರು ಅವು ಎರಡು ಪಾಯಿಂಟ್ಸ್ಗಳದ್ದು ನಾವು ಮಾಡಿದ್ದೀವಿ. ಅವರು ಶೋರೂಮ್ ಹೇಳಿದ್ರು, ಆ ಶೋರೂಮ್ ನಾವು ನೋಟಿಸ್ ಕೊಟ್ಟು ಅದನ್ನ ಹೇರಿಂಗ್ ಮಾಡೋದ್ರಾಗ ಅವ್ರು ಸ್ಟೇ ತೊಗೊಂಡು ಬಂದ್ರು. ಸ್ಟೇಕ್ ಏನು ವೆಕೇಟ್ ಮಾಡೋಕ್ಕೆ ನಾವು ಏನೇನು ಮಾಡಿದ್ವಿ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ವಿ. ಇನ್ನೊಂದು ಗಾಯತ್ರಿ ಫ್ಯಾಕ್ಟ್ರಿ ಮತ್ತು ಇನ್ನೊಂದು ಯಾವುದು ಹೇಳಿದ್ರು ಅದನ್ನು
ಗೋವರ್ಧನ
ಗೋವರ್ಧನ್.
ಗೋವರ್ಧನ್ ಅಲ್ಲಿ ಒತ್ತುವರಿ ಆಗಿದೆ ಅಂತೇಳಿ ನಾವು ಸರ್ವೇಯರ್ ಮುಖಾಂತರ ಎಲ್ಲ ಅಳತೆ ಮಾಡಿದ್ವಿ. ಒತ್ತುವರಿಯಾಗಿ ಕ್ಷೇತ್ರದ ಬಗ್ಗೆನೇ ನಾವು ನಕ್ಷೆ ತಯಾರು ಮಾಡಿ ಸಂಬಂಧಪಟ್ಟ ನಮ್ಮ ಕಮಿಷನರ್ ಸರ್ಗೆ ನಾವು ಸಲ್ಲಿಸಿದ್ದೀವಿ. ಅದನ್ನು ತೆರವು, ಅದನ್ನು ಒತ್ತುವರಿ ತೆರವು ಮಾಡುವಂಥದ್ದನ್ನು ಮಾಡ್ತಾರೆ ಅವ್ರು ಮುಂದಿನ.
ಸುಮಾರು ಗಾಯತ್ ಸರ್, ಗೋವರ್ಧನದ ಏನೈತೆ ಸರ್, ಇದು ಸುಮಾರು ಎರಡು ವರ್ಷಗಳಿಂದ ನಾವು ಇದು ಪೈಪೋಟಿ ಮಾಡ್ಕೊಂತ ಬಂದಿದ್ದೀವಿ.
ಮತ್ತು
ಇನ್ನೂವರೆಗೆ ಆದ್ರೂ ಆಗೇ ಇಲ್ಲ ಸರ್ ಕೆಲಸ. ಅದು ಕೂಡ
ಈಗ ನಾನು ನಾನು ಹೇಳ್ತೀನಿ, ಅದು ಒತ್ತುವರಿ ಆಗ್ಯದಂತ ನಾವು ಈಗಾಗಲೇ ನಕ್ಷೆದಲ್ಲಿ ಒತ್ತುವರಿ ಕ್ಷೇತ್ರವನ್ನು ತೋರಿಸಿ ನಾವು ಕಮಿಷನರಿಗೆ ಸಬ್ಮಿಟ್ ಮಾಡಿದ್ವಿ. ಅವರಿಗೆ ಸಂಬಂಧಪಟ್ಟವರಿಗೆ ನೋಟಿಸ್ ಕೊಟ್ಟು ಒತ್ತುವರಿಯನ್ನು ತೆರವುಗೊಳಿಸೋದು. ಅದಕ್ಕೆ ಅವರಿಗೆ ನಾವು ಏನು ಸಹಕಾರ ಕೊಡಬೇಕು, ಪೊಲೀಸ್ ಇಲಾಖೆ ನಾವು ಕೊಡ್ತೀವಿ.
ಸರ್ ಸರ್ ಚೆಕ್ ಪೋಸ್ಟ್ ನಿರ್ಮಾಣ ಮಾಡೋದು
ಚೆಕ್ ಪೋಸ್ಟ್ ನಿರ್ಮಾಣ ಮಾಡೋ ಕುರಿತಂತೆ ಅವರಿಗೂ ಗೊತ್ತು, ನಮಗೂ ಗೊತ್ತು. ನಾವು ಅನೇಕ ಬಾರಿ ಅವ್ರ ಜೊತೆ ಪತ್ರ ವ್ಯವಹಾರ ಮಾಡಿದೀನಿ. ಥೋಡೆ ದಿನ ಚೆಕ್ ಪೋಸ್ಟ್ ಮಾಡ್ತೀವಿ ಅಂತ ಅವ್ರ ಸಂಬಂಧಪಟ್ಟ ಇಲಾಖೆಯವರು ಇಲ್ಲೇ ಆ, ಪಟ್ಟಣದಲ್ಲಿ ನಗರಸಭೆ ಇದರಲ್ಲಿ ಥೋಡೆ ದಿನ ಮಾಡಿದ್ರು ಅಷ್ಟೇ. ಮುಂದಿನ ಕಾಯಂ ಚೆಕ್ ಪೋಸ್ಟ್ ಯಾವುದೇ ರೀತಿಯಿಂದ ಮಾಡಲಿಲ್ಲ. ಕಾಯಂ ಚೆಕ್ ಪೋಸ್ಟ್ ಮಾಡ್ಬೇಕಂತ ಹೇಳಿ ನಾವು ಕಳಿಸಿದ್ದು ಅನೇಕ ಬಾರಿ ಪತ್ರ ವ್ಯವಹಾರನೂ ಮಾಡಿದ್ವಿ, ಅದು ಗೊತ್ತದ. ನಾವು ಇದನ್ನೇ ಉಲ್ಲೇಖ ಮತ್ತೊಂದು ಅವ್ರಿಗೆ ಬರೀ
ಫಸ್ಟ್ ಕೊಡ್ರಿ, ಆಮೇಲೆ ಮಾತಾಡ.
ಫಸ್ಟ್ ಕೊಡ್ರಿ.
ಹದಿನೇಳರಿಂದ ಹೋರಾಟ ಮಾಡಾಕತ್ತೇವೆ.
ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕೆ ಕೋರ್ಟ್ ಆದೇಶ ಆಗೈತಿ ಡೆಮೊಲೇಷನ್ ಮಾಡ್ಬೇಕಂತ. ಇವ್ರು ಯಾವ ಕಾರಣಕ್ಕೆ ತಡೆ ಹಿಡಿದಾರೋ ಗೊತ್ತಿಲ್ಲ. ಅದಕ್ಕೆ ಉತ್ತರ ಕೊಟ್ಟು ಹೋಗ್ಬೇಕಾಗೈತೆ ಸರ್.
ಸರ್, ಈ ಎರಡು ಸಾವಿರ ಇಪ್ಪತ್ಮೂರ ನೀವೇನು ಹೋರಾಟ ಮಾಡಿದ್ರಿ, ಆ ಪ್ರಕಾರ ನಾವು ಕೋರ್ಟ್ ಆದೇಶ ಪ್ರಕಾರ ಹತ್ತೊಂಬತ್ತು ಜನ ಮುಟ್ಗೋಲು ಹಾಕೊಂಡಿದ್ವಿ.
ನಾನಂತೂ ತಗೊಂಡಿರ್ತೀವಿ ನಮ್ಮ
ಮುಟ್ಗೋಲು ಹಾಕೊಂಡಿದ್ದು ನಮ್ಮ ವಿರುದ್ಧ ಅವರು ನಮ್ಮ ಕೇಂದ್ರ ಕಚೇರಿ ಬೆಂಗಳೂರಿಗೆ ಮನವಿ ಮಾಡಿದರು. ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ತಾವೇನು ಇದರ ಮನವಿ ಕೊಟ್ಟಿದ್ದೀರಿ, ಇದು ಕಾನೂನು ಪ್ರಕಾರ ನಾವು ಕ್ರಮ ತಗೊಂತೀವಿ.
ಇದು ಸರ್ ನ್ಯಾಯಾಲಯ ಆದೇಶ ತೋರಿಸ್ತಿರೋದ್ರ
ಸರ್ ಸರ್ ನ್ಯಾಯದ ಕೋರ್ಟ್ ಆದೇಶದ ಪ್ರಕಾರ ಮುಟ್ಗೋಲ್ ಹಾಕಿದ್ರ ಮುಟ್ಗೋಲ್ ಹಾಕಿ ಡೆಮಾಲೇಷನ್ ಮಾಡಂತ ಹೇಳೈತ್ರಿ.
ಕೋರ್ಟ್ ಆರ್ಡರ್ ಕೋರ್ಟ್ ಆದೇಶ ಏನೈತೆ? ಹೈಕೋರ್ಟ್ ಆರ್ಡರ್ ಡೆಮಾಲಿಷನ್ ಅಂತಲ್ಲ, ಕಾನೂನು ಪ್ರಕಾರ ಕ್ರಮ ಜರುಗಿದ್ರಿ
ಗಚ್ಚಿನ ಮಠ ಅವರ ಆದೇಶ ಇದೆ.
ಇದು ಹೈಕೋರ್ಟ್ ಆರ್ಡರ್ ನಿಮ್ಗೆ ತಂದು ಕೊಡ್ತೀನಿ.
ಅದಾಗೈತಿ ಅದಾಗೈತಿ ಸರ್.
ಅಲ್ಲಲ್ಲ ಸರ್, ನೀವು ಕೊಟ್ಟಂತ
ಕಾನೂನು ಪ್ರಕಾರ ಕ್ರಮ ತಗೊಂತಿದ್ವಿ ಆಲ್ರೆಡಿ.
ನೀವು ಕೊಟ್ಟಂತ ನೀವು ಕೊಟ್ಟಂತ ನೀವು ಕೊಟ್ಟಂತ ದಾಖಲಾತಿ ತಗೊಂಡ ಮಾತಾಡಕತ್ತೀವಿ.
ಎ ಪಿ ಎಂ ಸಿ ಕೊಟ್ಟಂತ ದಾಖಲಾತಿಗಳನ್ನ ಇಟ್ಕೊಂಡ ಮಾತಾಡ್ತಿರೋದು.
ಡೆಮೊಲೇಷನ್ ಮಾಡ್ಬೇಕಾಗಿತ್ತು.
ಅವ್ರ ಸ್ಟೇ ಹೋದ್ರು ಸ್ಟೇ ತರಬೇಡ ಅಂತ.
ಕೋರ್ಟ್ ಆರ್ಡರ್ ಮೇನು, ಇವರು ಸಾಹೇಬ್ರ ಅಧಿಕಾರಿ ಮೇನು. ಡೆಮೊಲೇಷನ್ ಯಾಕೆ ತಡೆದಿಡಿದ್ರ
ಅಲ್ಲ, ಡೆಮಾಲಿಷನ್ ಮಾಡೋದು
ಇಲ್ಲಿ ಸರ, ನೀವು ಒಂದ್ ನಿಮಿಷ ತಡ್ರಿ. ಇಲ್ಲಿ ನ್ಯಾಯಾಲಯದ ಆದೇಶ ಐತೆ ನೋಡಿ ಸರ್, ಹಿಂದೆ ಓಪನ್ ಮಾಡಿ ನೋಡ್ರಿ ಇದನ್ನ.
ಐತ್ರಿ? ನೋಡ್ರಿ, ಓಪನ್ ಮಾಡ್ರಿ ಸರ್, ಓಪನ್ ಮಾಡ್ರಿ ಸರ್.
ಇದು ನಾವು ನಮ್ಮ ಇದು ನ್ಯಾಯ
ತಾವು ಕೂಡ ಹೈಕೋರ್ಟ್ ಸರ್ ಸೀಟ
ನಿಮ್ದೇ ಕೂಡ
ವಕೀಲರ ಕಡೆ ಒಪಿನಿಯನ್ ತಗೊಂಡು ಮುಂದೆ ಏನ್ ಕಾನೂನು ಕ್ರಮ ತಗೊಂಡು ತಗೊಂತೀವಿ.
ಸರ್ ಸರ್ ನಾವು ಅದನ್ನ ಹೇಳ್ತಿಲ್ಲ. ದಯವಿಟ್ಟು ಒಂದ್ ನಿಮಿಷ ದಯವಿಟ್ಟು ಏನಂತಂದ್ರ ಗಚ್ಚಿನ ಮಠ ಅವರ ಆದೇಶ ನಿಮ್ಮ
ಅದಾಗ ಏನೈತಿ ಒಂದ್ಸಲ ಓದ್ರಿ.
ಅಲ್ಲ, ಹೈಕೋರ್ಟ್ ಆರ್ಡರ್ ಹೈಕೋರ್ಟ್ ಆರ್ಡರ್ ಓದ್ ಹೇಳ ಹೇಳ್ತಾ ಇದ್ದಾರೆ, ಕಾನೂನು ಪ್ರಕಾರ ಕ್ರಮ ಜರುಗಿಸ್ರಿ ಅಂತ ಹೇಳ್ತಾರೆ.
ಕೇಳಿ ಸರ್, ಇಲ್ಲಿ ಕೇಳಿ ಒಂದ್ ನಿಮಿಷ ಕೇಳಿ ಸರ್, ಒಂದ್ ಸರ ಸರ್ ಇಲ್ಲಿ ಕೇಳ್ರಿ, ಕೇಳ್ತಿರಲ್ಲ. ಈಗ ಹಿಂಗ ಹೇಳ್ಕೊಂತ ನಾವು ಹಿಂಗ ಹಿಂಗ ಎಮ್ಮೆ ಹಿಡ್ಕೊಂಡಕ್ಕೆ ನಾಳೆ ಕತ್ತಿ ಹಿಡ್ಕೊಂಡ್ ಹೋಗ್ರಿ, ಇದ ಮಾಡ್ಕೊಂತ ಹೋಗೋಣ ಏನೋ ಕೇಳ್ತೀರಿಲ್ಲ ಸರ್?
ಸರ್, ನಾವು ನಿಮ್ಮ ನಿಮ್ಮ ಪ್ರಕಾರ ನಾವು
ನಾ ಏನ್ ಹೇಳಕತ್ತೀನಿ ಕೇಳ್ರಿ.
ಒಂದೇ ನಿಮಿಷ, ಒಂದೇ ನಿಮಿಷ.
ನಿಮ್ ಕೆಲ್ಸದ ಆಸ್ತಿ ಯಾರ್ದದು?
ಮಾಡ್ತೀವಿ ಸರ್, ಮಾಡ್ತೀವಿ.
ಯಾರದ ಆಸ್ತಿ?
ನಮ್ದರ
ಮತ್ತೆ ಅದು ಯಾರು ತಗೊಂತ ಹೇಳಕತ್ತೀವಿ? ನಮಗ್ ಕೊಡು ಅಂತ ಹೇಳಕತ್ತೀವೇನ್ರಿ ನಾವು?
ಕಾನೂನು ಪ್ರಕಾರ ಕ್ರಮ ಜರುಗಿಸ್ರಿ.
ಮತ್ತ ಅದ ಅದ್ನ ಹೇಳಕತ್ತೀವಿ ಸರ. ನಿಮ್ಮ ನಿಮ್ಗೆ ಎ ಪಿ ಎಂ ಸಿ ಇಂದ ನಾವು ಹೊಳ್ಳಿ ಕೋರ್ಟಿಗೆ ಆದೇಶ ಮಾಡ್ತೈತಿ. ಗಚ್ಚಿನ ಮಠವ್ರು ನಿಮ್ ಕಡೆಯಿಂದ ಗಚ್ಚಿನ ಮಠವ್ರು ವಾದ ಮಾಡ್ರ, ಅವ್ರ ಏನ್ರ ಅಪೀಲ್ ಮಾಡಿದ್ರು ಕೋರ್ಟ, ಅದಕ್ಕೇನೋ ಅಪೀಲ್ ಹೋಗುವಂಗಿಲ್ಲ, ಅದು ಆಸ್ತಿಗಳನ್ನ ಮುಟ್ಗೋಲ್ ಹಾಕಂತೇಳಿ ಆದೇಶ ಬಂದೈತಿ. ನಿಮ್ ಕೊಟ್ಟು ನೀವು ಕೊಟ್ಟಂತ ದಾಖಲಾತಿಗಳನ್ನ ಇಟ್ಕೊಂಡು ಮಾತಾಡಕತ್ತೀವಿ ನಾವು. ಆದ್ರೂ ನೀವು ಮತ್ತೆ ಹೊಳ್ಳಿ ಹೋಗಿ ಕೋರ್ಟಿಗೆ ಹೋಗಿ ಕೇಳ್ತೀವಿ, ಅವ್ರನ್ನ ಹೋಗಿ ಕೇಳ್ತೀವಿ ಅಂದ್ರೆ ಮತ್ತೆ ಕೋರ್ಟ್ಗೆ ಏನ್ ಬೆಲೆ ಕೊಟ್ಟಂಗಾತ್ ನೀವು?
ಇವರ ದಾರಿ ತೋರಿಸ್ಕೊಡ್ತಾರೆ ಅವ್ರು. ಏ, ನಾವ್ಯಾಕೆ ದಾರಿ ತೋರ್ಸೋದು? ಇಲ್ಲಿ ನೋಡ್ರಿ, ಕೋರ್ಟ್ ಡೆಮಾಲಿಷ್ ಮಾಡಂತ ಕಾನೂನು ಪ್ರಕಾರ ಕ್ರಮ ಜರುಗಿಸಂತ ಇಲ್ಲ ನೋಡ್ರಿ, ಐತ್ ನೋಡ್ರಿ ಆರ್ಡರ್.
ಇನ್ನೊಂದು ಇರ್ತದ್ರಿ, ಮೊನ್ನೆ ಪೇಪರ್ ಕೊಟ್ಟು ಅದು ಕೊಡ್ರಿ.
ಪೇಸ್ ತೆಗೀರಿ ಸರ್, ಪೇಸ್ ತೆಗೀರಿ.
ಅಲ್ಲಿ ಇದನ್ನ ನೋಡಿ, ಆರ್ಡರ್ ನೋಡ್ರಲ್ಲ, ಹಿಂದಿನ ಮಾಡಿ ಆರ್ಡರ್ ನೋಡಿ, ಆರ್ಡರ್ ಇಲ್ಲ ಐತ್ ನೋಡ್ರಿ.
ಅವರು ಮತ್ತೆ ನಿಮ್ಗ ಒಂದ್ ಬಾಂಡ್ ಬರ್ದು ಕೊಟ್ರ ಒಳ್ಳೆ ರಿಟರ್ನ್.
ನನ್ನ ಬೆಂಗಳೂರಿಗೆ ಬರ್ದು ಕೊಟ್ಟು ಬಂದಾರ, ನೀವು ನಾವ್ ಅಲ್ಲಿ ಮನಿ ಮಾಡಂಗಿಲ್ಲ ಅಂತ.
ಅವ್ರ ಏನಂತ ಬರ್ದು ಕೊಟ್ಟಾರ? ನಾವು ಮನಿ ಮಾಡಂಗಿಲ್ಲ ಅಂತೇಳಿ ಬಾಂಡ್ ಬರ್ದು ಕೊಟ್ಟಾರ ಅಂತಂದ್ರಿ. ಈಗ ಮನಿ ಮಾಡ್ಯಾರಲ್ಲ, ನಾನು ನಿಮ್ ಕರ್ಕೊಂಡ್ ತೋರಿಸ್ತೀನಿ.
ಅಲ್ಲ, ಅವ್ನು ಕಿತ್ತು ಸರ್.
ನೀವೇ ಕಿತ್ತಿಸ್ತೀರಿ? ಈಗ ಸದ್ಯ ಕಿತ್ತಿಸ್ತೀರಿ?
ಹೌದು, ಸದ್ಯ ಅಲ್ಲ, ಕಾ ನಮ್ಮ ಮನೆ ಪರ್ಮಿಷನ್ ತಗೊಂಡು ಅಲ್ಲ, ಅದನ್ನ ಈಗ ನಾವು ಬರ್ದು ಮಾಡಿ
ಅವ್ರು ಬಾಂಡ್ ಬರ್ದು ಕೊಟ್ಟಾರಲ್ರಿ. ಈಗ ಒಂದ್ ಬಾಂಡ್ ಬರ್ದು ಕೊಟ್ಟಂಗ ಮಾತಾಡ್ರಲ್ಲ, ಟೈಮ್ ಇರ್ಬೇಕಲ್ರಿ.
ಎಲ್ಲ ಸ್ವಲ್ಪ ಟೈಮ್ ಕೊಡೋರು ಅಧಿಕಾರಿಗಳು
ಹದಿನೈದು ದಿನ ಕೊಡ್ತೀವಿ, ಹದಿನೈದು ದಿನ ತಳ ಮಾಡ್ರಿ.
ಹದಿನೈದು ದಿವಸದೊಳಗಾಗಿ ತರೋ ಮಾಡ್ಲಿಲ್ಲ ಅಂದ್ರ
ನಾವು ಕಾನೂನು ಪ್ರಕಾರ
ನಿಮ್ಮ ಬೊಂಬೆ ಚಿತ್ರಗಳನ್ನ ಮಾಡ್ಲಾಕ್ರು ನಾವು ಶವ ಯಾತ್ರ ಮಾಡೋದು ಮಾಡೋದ ಅಂತಿಮ ಸಂಸ್ಕಾರ ಮಾಡ್ತೀವಿ.
ಇಲ್ಲಿ ಗೊಂಬೆ ಚಿತ್ರ ಮಾಡಿ ಕೇಸಿ ಶವಯಾತ್ರೆ ಮಾಡಿ ಬಾಗಲಕೋಟೆ ಅಲ್ಲಿ ಮಾಡ್ತೀವಿ.
ಇವತ್ತ ಎಮ್ಮಿ ಹಿಡ್ಕೊಂಡು ಹೋರಾಟ ಮಾಡಿದ್ದು ಉದ್ದೇಶ ಏನಂತಂದ್ರೆ, ಎಮ್ಮಿಗಿರುವಂತಹ ಬೆಲೆ ಇವತ್ತು ನೀವು ಮಾಡ್ತಿರುವಂತ ಕೆಲಸದ ಮೇಲೆ ಇಲ್ಲ.
ಕಾನೂನು ಪ್ರಕಾರ
ಎಮ್ಮಿ ಹಾಲು ಕೊಡುತ್ತ, ಅದಕ್ಕೇನ್ರ ಹುಲ್ಲು ತಿನ್ಸಿದ್ರೆ ನೀವು ಸರ್ಕಾರಿ ಪಗಾರ ತಗೊಂಡ್ರಂದ್ರೂ ಕೂಡ ಇಷ್ಟ ತಗೊಂಡು ನೀವು ಬೇಜವಾಬ್ದಾರಿಯಿಂದ ಮಾಡ್ತೀರಿ ಸರ್.
ಸರ್ ಮಾಡಿದ್ವಿ ಸರ್, ಕೇಳ್ರಿ ಇವ್ರಿಗೆಲ್ಲ ಗುರ್ತೈತಿ.
ನೀವು ಮಾಡಿದ್ರಪ್ಪ ಅಂದ್ರೆ ಈಗ
ಮಾಡಿಲ್ಲ.
ಇವ್ರಿಗೆ ನಾವು
ಹೋರಾಟ ಮಾಡೋ ಪ್ರಶ್ನೆ
ಎರಡ್ ಸಾವಿರ
ಕಾನೂನು
ಬರ್ತಿದ್ದಿಲ್ರಿ ನಾವು.
ಎರಡ್ ಸಾವಿರ ಹದಿನೇಳರಿಂದ
ಕ್ರಮ ತಗೊಂಡಿವಿ ಅವ್ರ ಮ್ಯಾಗ.
ಅಲ್ಲ, ಎರಡ್ ಸಾವಿರದ
ಹಿಂದಿನವ್ರು ಯಾರು ಮಾಡಿದ್ದಿಲ್ಲ,
ಹೋರಾಟ,
ಹದಿನೇಳರಲ್ಲಿಂದ ಹೋರಾಟ ಮಾಡಕತ್ತೀವಿ ನಾವು.
ಹಿಂದಿನವ್ರು ಯಾರು ಮಾಡಿಲ್ಲ ಸರ್, ನಾ ಮಾಡೀನಿ,
ಎರಡ್ ಸಾವಿರ ಹದಿನೇಳರಿಂದ ಹೋರಾಟ, ಎರಡ್ ಸಾವಿರ ಹದಿನೇಳರಿಂದ
ಕೇಳಿ ಕುತ್ಕೊಳ, ಎರಡ್ ಸಾವಿರದ ಹದಿನೇಳರಲ್ಲಿಂದ ಹೋರಾಟ ಮಾಡಕತ್ತೀವಿ ನಾವು.
ಮಾಡೀನಿ ಸರ್. ಇವ್ರಿಗೆಲ್ಲ ಗುರ್ತ ಡೀಟೇಲ್ ಎಲ್ಲ ನೋಡಿ ಮಾಡೀವಿ
ಹೋರಾಟ. ಪ್ರಶ್ನೆ ಓಡ್ಸಕ್ ಎಷ್ಟು ಎಷ್ಟು ಟೈಮ್ ಬೇಕಾ?
ಹದಿನೇಳು ಅಂತಂದ್ರೆ ಏಳೇಳು ವರ್ಷ ಬೇಕಂತ ಸರ್ ಅದನ್ನ.
ನಿಮ್ ಮನ್ಯಾಗ ಹಾವು ಬಂದ್ರೆ ಹಿಂಗ ಹೊಡೆದ್ ಹೊರಗೆ ಹೋಗಿದ್ರಿಂದ ಪ್ರಶ್ನೆ ಹೊಡೆದ್ ಹೋಗಕ್ಕಾಗಲ್ಲ ನಿಮ್ಗೆ.
ಕ್ರಮ ತಗೊಂತೀವಿ.
ಇವತ್ತು ಹೆಂಗ ಎ ಪಿ ಎಂ ಸಿ ಅಧಿಕಾರಿಗಳು ಎಷ್ಟು ಮಟ್ಟಿಗೆ ಅಂತಂದ್ರ ಉಂಡಪ್ಪ ತಿನ್ನಪ್ಪ ಅನ್ನೋ ಲೆಕ್ಕಕ್ಕೆ ಆಗ್ಬಿಟ್ರ ಅಷ್ಟ.
ಹಾಗಾದ್ರೆ ನಾವು ಒಂದ್ ಹತ್ತು ಮನೆ ಕಟ್ಕೋತೀವಿ, ನಮ್ಮನ್ನ ಮನೆ ಕಟ್ಟಿಸ್ಬೇಡ್ರಿ, ಇಲ್ಲ ಕೈ ಬಿಟ್ಬಿಡ್ರಿ ನಮ್ಮನ್ನು.
ಅವ್ರು ಯಾವುದೇ ತರದ ಕೆಲಸ ಮಾಡ್ತಾ ಇಲ್ಲ ಇವತ್ತು. ಅದೇ ವಿಚಾರವಾಗಿ ಇವತ್ತು ಹೋರಾಟ ಮಾಡೋದು ಮಾಡಿ ರಗಡ ಆಗ್ಬೇಕಾ ನಮಗ?
ಸರ್, ನೀವು ತಡ್ರಿ ಅಕ್ಕ.
ಇಲ್ರಿ ಮೇಡಮ್, ಇದು ಏಳು ವರ್ಷದಿಂದ ಹೋರಾಟ ಐತ್ರಿ ಇದು.
ಅದು ನೀವು ಏನ್ ಕ್ರಮ ತಗೊಂತೀರ ಅಲ್ಲಿ ಮೀಡಿಯಾದವ್ರಿಗೆ ಹೇಳ್ರಿ. ನೀವ್ ಏನೇನ್ ಕ್ರಮ ತಗೊಂತೀರ?
ಇದ್ರದ್ದು ಹೋರಾಟ ಮಾಡೋದು ನಮ್ದೊಂದು ಕೆಲಸ
ಹೌದು.
ಸರ್, ಈಗ ಹೋದ ವರ್ಷ ಹೋದ ವರ್ಷ ರಕ್ಷಣಾ ವೇದಿಕೆಯವರು ಏನು ಸ್ಟ್ರೈಕ್ ಇದನ್ನ ಮನವಿ ಕೊಟ್ಟಿದ್ರು, ಆ ಪ್ರಕಾರ ನಾವು ಕ್ರಮ ಜರುಗಿಸಿದ್ವಿ ಹತ್ತೊಂಬತ್ತು ಮಂದಿ ಒಳಗೆ.
ತಡಿ, ತಡಿ, ತಡಿ.
ಈಗ ಮತ್ತೆ ಇವರು ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಮನವಿ ಕೊಟ್ಟಿದ್ದಾರೆ. ಇದ್ರ ಪ್ರಕಾರ ನಮ್ಮ ಮೇಲಾಧಿಕಾರಿಗಳ ಅನುಮತಿ ತಗೊಂಡು ಕಾನೂನು ಪ್ರಕಾರ ನಾವು ಜರುಗಿಸ್ತೀವಿ.
ಸರ್.
ಈಗ ಈಗ ಏನ್ ಕ್ರಮ ತಗೊಂಡ್ರಿ ಈಗ?
ಸರ್, ಹತ್ತೊಂಬತ್ತು ಜನದ ಮೇಲೆ ಮುಟ್ಗೋಲು ಹಾಕೊಂಡಿದ್ವಿ ನಾವು, ಹಾಕೊಂಡಿದ್ವಿ ಎರಡ್ ಸಾವಿರ ಇಪ್ಪತ್ತ್ ಮೂರೊಳಗೆ
ಹಾಕೊಂಡ್ರಿ ಈಗ?
ಅಲ್ಲ ಸರ, ಈಗ ಪ್ರೆಸೆಂಟ್ ಅದಾರ ಈಗ ಅಲ್ಲಿ.
ಸರ್. ಅವ್ರು ತೆಗಿತೀವಿ, ತೆಗಿಯಾಕ ಅಲ್ಲಿ ನಮ್ಮ ಬೆಂಗಳೂರಿಂದ ಪರ ಇದು ಪರ್ಮಿಷನ್ ತಗೊಂಡು ನಾವು ಪ್ರೊಸೀಡಿಂಗ್ ಮಾಡ್ಕೊಂಡು ಅಪ್ರೂವಲ್ ತಗೋಬೇಕು ಸರ್.
ಯಾವಾಗ ಯಾವಾಗ ಎಷ್ಟು ದಿವಸ ತಗೊಂತೀರಿ ಟೈಮ್?
ಅಪ್ರೂವಲ್ ತಗೊಂಡು ಅಲ್ಲ, ಪ್ರೊಸೀಜರ್ ಪ್ರಕಾರ ಮಾಡ್ತೀವಿ.
ಅದ ಯಾವಾಗ ಮಾಡ್ತೀರಿ ಸರ್?
ಈ ಮುಟ್ಗೋಲ್ ಹಾಕಿ ನಿಮ್ ಕಡೆ ಐತೆ?
ಆಯ್ತು.
ಅಲ್ಲ, ಮತ್ತೆ ಇನ್ನೂ ವಾಸ ಮಾಡ್ತಾರಲ್ಲ
ಅಲ್ಲ, ಅವ್ರು ಖಾಲಿ ಮಾಡಿದಾರೆ ಸರ್. ಏಯ್ಟಿ ಪರ್ಸೆಂಟ್ ಮಂದಿ ಎಲ್ಲ ಹೋಗ್ಯಾರ. ಇದು ಒಳ್ಳೆ ಅವರು ಮೇಲ್ಮನವಿ ಕೊಟ್ಟರು ನಮ್ಮ ವಿರುದ್ಧ.
ಮಗೆ ಇದ್ದ ಇದ್ದಾರೆ ಯಾರು ರೀ ಮತ್ತೆ?
ಅವ್ರು ನಾಲ್ಕೈದು ಜನ ಅದಾರ ಸುದ್ದಿ ಮೂರ್ತಾಗೈತೆ ನಮ್ಗೆ.
ನಾಲ್ಕೈದು ಜನ ಅಲ್ಲ, ಪೂರಾ ಅದಾರ.
ಅದು ತೆಗಸಾಕ ತೆಗಸ್ತೀವಿ ಸರ್, ಹಂಡ್ರೆಡ್ ಪರ್ಸೆಂಟ್.
ಆ ನಂತರ ಇವ್ರಿಗೊಂದು ಬಾಂಡ್ ಬರ್ದು ಕೊಟ್ಟಾರಿ. ಆ ಬಾಂಡ್ ಬರ ಏನಂತ ಹೇಳ್ಯಾರ ಅವರು, ಬಾಂಡ್ ಬರ ಪ್ರಕಾರ ನಾವಿಲ್ಲ ವಾಸ ಮಾಡಾಕತ್ತಿಲ್ಲ ಅಂತ ಬರ್ದು ಕೊಟ್ಟಾರ ಇವ್ರಿಗೆ.
ನಮಗಲ್ಲ ಸರ್,
ಮತ್ ಈಗ ವಾಸ ಮಾಡಾಕತ್ತಿಲ್ಲ, ಅದ್ರ ಮ್ಯಾಗ ಏನ್ ಕ್ರಮ ತಗೊಳಕತ್ತೀರಿ?
ಕ್ರಮ ತಗೊಂತೀವಿ ಸರ್. ಇದು
ಸರ್, ಇವಾಗ ಬರ್ತೀನಿ ಅಂತ ಸದಾ ತೋರಿಸ್ತೀನಿ ಅಲ್ಲಿ ಎಷ್ಟ್ ಜನ
ತಗೋತಿರಲ್ಲ ಸರ್, ತಗೋಬೇಕು ತಾವು.
ಇಲ್ಲ, ಕೂಡಲೇ
ಅದಾರ ಅನ್ನೋದ್ರಿ.
ಸರ್ ಕ್ರಮ ತಗೊಂತಿರಲ್ಲ, ಎಷ್ಟು ದಿವ್ಸದೊಳಗೆ ತಗೊಂತೀರಿ ಸರ್ ಕ್ರಮ?
ನಮ್ಮ ಬೆಂಗಳೂರಿಂದ ಪರ್ಮಿಷನ್ ತಗೊಂಡು
ಇಲ್ಲ, ಈ ಪ್ರೆಸೆಂಟ್ ಈಗ ಇದ್ದವ್ರದ್ದು ಅದಾರ್ರಿ
ಸರ್ ಅದು ಕೋರ್ಟ್ ಆರ್ಡರ್ ಆಗಿದ್ದಲ್ಲ ಅದ್ರಾಗ ತೆಗಿಸ್ಬೇಕಂತಂದು, ಮತ್ತೆ ಅದಕ್ಕೂ ಇನ್ನ ಟೈಮ್ ಕೇಳತ್ತಿರಲ್ಲ
ನಾವು ಅದ್ರ ಪ್ರಕಾರ ಮುಟ್ಗೋಲು ಹಾಕೊಂಡಿದ್ವಿ.
ಸರ್
ಸರ್ ನೀವು.
ಟೈಮಿಂಗ್ ಇಲ್ಲ ಸರ್, ಆಲ್ರೆಡಿ ಅವ್ರು ಖಾಲಿ ಮಾಡಿದಾರೆ, ಎಲ್ಲ ಖಾಲಿ ಮಾಡ್ಯಾರ.
ಆಯ್ತು ಸರ್, ಆ ಒಂದು ಒಂದು
ಸರ್.
ಇನ್ನೊಂದು ಇಬ್ಬರು ಮೂರು ಮಂದಿ ಇದ್ರು, ಅವರು ತೆಗೆದು
ಅಲ್ಲ, ಹಾಕೊಂಡಿದಾರೆ ಅಂತೀರಿ, ಇನ್ನೊಂದ್ ಮೂರ್ ಮಂದಿಗೆ ಹೆಂಗ್ ಇರಾಕ್ ಬಿಟ್ರಿ ನೀವು ಇಷ್ಟನ?
ಒಂದ್ ನಿಮಿಷ ಏನಮ್ಮ, ಈಗ ನೀವು ಮನೆ ಕೊಟ್ಟಿಲ್ಲ, ಈಗ ಆ ಮನಿ ಒಳಗ ಅದನ್ನ ಮಕ್ಕಳ ಹಾಕಿರಲ್ಲ.
ಅಲ್ಲಿ ಅಲ್ಲಿ ಕೇಳಕತ್ತಾರ ಅವ್ರು ಕೇಳಕತ್ತಾರ ತಡ್ರಿ ಅಕ್ಕ.
ಸರ್ ಇನ್ನೊಂದು ಈಗ
ಅಲ್ಲ, ಇನ್ನೂ ಮೂರ್ ನಾಲ್ಕು ಜನ ಹೆಂಗ್ ಜನಕ್ ಬಿಟ್ರಿ ಈಗ?
ಸರ್. ಇದ್ರ ಏನು ಆರ್ಡರ್ ಐತಲ್ಲ, ಈ ನಮ್ಮ ಏನು ಕಾನೂನು ಪ್ರಕಾರ ಏನು ನಿಯಮಗಳದಾವಪ್ಪ, ಅದ್ರ ಪ್ರಕಾರ ನಾವು ಹಂಡ್ರೆಡ್ ಪರ್ಸೆಂಟ್ ಕ್ರಮ ತಗೊಂತೀವಿ.
ಅವ್ರು ಮೂರ್ ಜನ ಮತ್ತೆ ಉಳ್ಕೆದಾರ ತಗ್ಸಿರಿ, ಇವ್ರ ಮೂರ್ನಾಲ್ಕು ಮೂರ್ನಾಲ್ಕು ಜನ ಹಾಕ್ಬಿಟ್ರಿ.
ಇಲ್ಲ, ಅವರು ತೆಗೆಸ್ತಾರೆ, ಅವರು ತೆಗೆಸ್ತಾರೆ
ಸರ್, ಪದೇ ಪದೇ ರಕ್ಷಣಾ ವೇದಿಕೆನೆ ನಿಮ್ಮ ಇಲಾಖೆ ಆಸ್ತಿ ಹಿಂಗ ಆಗೈತೆ ಅಂತ ಇಲಾಖೆಯವ್ರು ನೀವು ಜವಾಬ್ದಾರಿ ತಗೊಂಡ್ ಮಾಡಬೇಕು.
ಸರ್. ಹಂಡ್ರೆಡ್ ಪರ್ಸೆಂಟ್ ಹಿಂದೆ ಏನಾಯ್ತಲ್ಲ, ಈಗ ಈಗಂತೂ ನಾವು ಮಾಡಕ್ ನಾ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಸರ್.
ಪ್ರತಿ ಬಾರಿ ಸಾರ್ವಜನಿಕರು ಇವು ಹದಿನೈದು ದಿವಸ ಒಳಗಡೆ ಕ್ಲಿಯರ್ ಮಾಡಿದ್ರು.
ಇಲ್ಲ ಇಲ್ಲ, ಹದಿನೈದು ದಿವಸ ಅಲ್ರಿ, ನಾ ಟೈಮ್ ಹೇಳಂಗಿಲ್ಲ, ಪರ್ಮಿಷನ್ ತೊಗೊಂಡು ಮಾಡ್ಕೊಡ್ತೀವಿ.
ಸರ್, ಆಮೇಲೆ ಗುಡಾಮ್ಗಳಲ್ಲಿ ರೈತರ ಮಾಲ್ಗಳನ್ನ ಇಟ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ಬೇಕಲ್ಲ. ಬೇರೆ ಮಾಲ್ಗಳನ್ನ ಇಟ್ಕೊಂಡು ಬಾಡಿಗೆ ಕೊಟ್ರಲ್ಲ, ಅವ್ರದ್ದು ಏನ್ ಮಾಡ್ತಾರೆ?
ಒಂದು ಆ ಬಾಡಿಗೆ ಕೊಟ್ಟಂತ ಗುಡಾಮ್ದಾಗ ನಿಮ್ಮ ಹತ್ತೊಂಬತ್ತನೇ ಷರತ್ತುಗಳದ್ರಾಗ ಬಾಡಿಗೆ ಇಲ್ಲ, ನೀವು ಯಾಕೆ ಬಾಡಿಗೆ ಕೊಟ್ಟಿರಿ?
ಅವ್ರು ಬಾಡಿ ಕೊಟ್ಟವ್ರು ನೋಟಿಸ್ ಕೊಟ್ಟಿವಿ, ನೋಟಿಸ್ ಕೊಟ್ಟಿವಿ. ಅವ್ರನ್ನೆಲ್ಲ ತೆರವು ತೆರವುಗೊಳ್ಸಾಕ ಸರ್ ನೋಟಿಸ್ ಕೊಟ್ಟಿವಿ. ಅದನ್ನು ಅದನ್ನು
ನಿಮ್ಮ ಆಫೀಸ್ ಮಗ್ಲನ ಒಂದ್ ಫರ್ನಿಚರ್ ವರ್ಕ್ ಐತಿ, ಮಗ್ಲೊಬ್ಬ ಮನ್ಯಾಗ ಅದಾನ, ಈ ಕಡೆ ಒಬ್ಬ ಎಲ್ಲ ಅದಾವ.
ಎಣ್ಣೆ ಅಂಗಡಿ ಕೊಟ್ರಿ ಅಲ್ಲಿ.
ಅವನ್ನೆಲ್ಲ ತೆಗಿಸ್ತೀವಿ ಸರ್.
ಯಾವಾಗ ತೆಗಿಸ್ತೀರಿ?
ಅವು ಒಂದೇ ನೋಟಿಸ್ ಕೊಟ್ಟಿವ್ರಿ, ಆ ಎರಡನೇ ನೋಟಿಸ್ ಕೊಟ್ಟು ಅವ್ರು ತೆಗಿಸ್ತೀವಿ.
ಆಮೇಲೆ ಇನ್ನೊಂದು ಇಲ್ಲಿ ಎ ಪಿ ಎಂ ಸಿ ಬರುವಂತ ರೈತರು ಏನೈತಿ ಇವತ್ತೇನೋ ಅಲ್ಲಿ ದಲ್ಲಾಳಿ ದಲ್ಲಾಳಿಗಳು ಏನತ್ತಾರ, ಇವತ್ತು ರೈತರಿಗೆ ಒಂದು ಒಳ್ಳೆ ಮರ್ಯಾದೆ ಕೊಡ್ಲಾರ್ದ ಮಾತಾಡುವಂತ ಪರಿಸ್ಥಿತಿ ಅದ್ರಾಗೈತೆ. ಇವತ್ತು ಮೊನ್ನೆ ರೀಸೆಂಟ್ ಆಗಿ ಒಬ್ಬ ನನಗೆ ಹೇಳಿದ್ರು, ಕಾಳ ತಗೊಂಡ್ ಹೋದ್ರು, ಏನೋ ತೊಗರಿ ತಗೊಂಡ್ ಹೋದ್ರು, ಅವ್ ಯಾರವರು ಕಮಲ್ ಸೇಠ್ಜಿ ಅಂತ. ಏ ಏನ ಕಾಳನ ತಮಾಕ್ ಈ ತರ ಮಾತಾಡುವಂತ ವ್ಯವಸ್ಥೆ ಆಗೈತೆ ಕಮಲ್ ಸೇಠ್ಜಿ ಅವರಿಂದ. ಇದು ಒಂದ ಅಂತಲ್ಲ, ಅಲ್ಲಿರುವಂತ ಹೊಸರು ರೈತರಿಗೆ ಮರ್ಯಾದೆ ಕೊಡ್ಲಾರ್ದಂಗ ಮಾತಾಡ್ತಾರ. ಇವತ್ತು ನಿಗದಿ ಇವತ್ತು ಸರ್ಕಾರ ಎಂತ ಇದು ಮಾಡ್ತಾ ಇದೆ ಅಂದ್ರೆ, ಇವತ್ತ ಆ ತರನ ರೈತರು ಒಂದು ಬೆಲೆ ಕಟ್ಟಬೇಕು, ಏನೋ ರೈತರು ಒಂದು ಬೆಲೆ ಮಾಡ್ಬೇಕು. ಆದ್ರೆ ಇವತ್ತು ದಲ್ಲಾಳಿಗಳು ಇವತ್ತು ರೇಟ್ ಅದನ್ನ ಮಾಡಾಕತ್ತಾರ ಇವರು. ಆ ಕಾರಣಕ್ಕೆ ಬಂದ ರೈತರಿಗೆ ಏನೈತಿ ಒಂದು ಮರ್ಯಾದೆ ಕೊಡುವಂತ ವ್ಯವಸ್ಥೆ ಆ ದಲ್ಲಾಳಿಗಳಿಂದ ಆಗ್ಬೇಕಾಗತ್ತೆ ಅಂತ ನಾ ಈ ಮೂಲಕ ತಮ್ಮ ಮುಖಾಂತರ ನಾ ವಿನಂತಿಸ್ಕೊಳ್ತಾ ಇದ್ದೀನಿ.
ಇನ್ನೂ ಒಂದು, ನಾನು ಮೊನ್ನೆ ನಾನು ಒಬ್ಬ ರೈತರ, ಒಂದು ನಾಲ್ಕು ದಿವಸದಿಂದ ಐದು ದಿವಸ ನಾನು ಅಲ್ಲೇ ಇದ್ದೆ, ವಸತಿ ಇದೆ, ಕಾಳು ಹಾಕ್ಯಂದು. ಅದು ಯಾವ್ದೋ ಗೇಜ್ ಐತಲ್ರಿ, ಮೈಸೂರ್ ಮಿಷನ್.
ಮೈಸೂರು ಮನುಷ್ಯ
ಸದ್ಯ ಇವ್ರು ಕರ್ಕೊಂಡ್ ಹೋಗ್ರಿ, ಆ ಮೈಸೂರ್ ಮಿಷನ್ದಾಗ ಎಲ್ಲಾ ಅಂಗಡಿಯಾಗ ಒಂದೊಂದು ತೋರಿಸ್ತೈತೆ.
ಹಂಗಿರಂಗಿಲ್ಲ.
ಸಿದ್ಧಾರ್ಥ ಎಲ್ಲಾರು ಮ್ಯಾನೇಜರ್ ಅದೀವಿ, ಎಲ್ಲಾರು ಅದೀವಿ.
ಒಮ್ಮೆ ಆಗೈತದ, ಒಮ್ಮೆ ಆಗ್ಯದ್ರಿ ಅದು.
ಹ್ಞೂ, ಆ ಮೈಸೂರು ಮಿಷನ್ದಾಗ ಎಲ್ಲಾರು ಒಬ್ಬೊಬ್ರು
ಸುಮಾರು
ಹಿಂದ್ ಹಿಂದಾಗಿದ್ದು ವೇಯಿಂಗ್ ಮಷಿನ್ ಸರ್.
ತೋರ್ಸತ್ರಿ. ಹೇಳಿವ್ರಿ ಅಕ್ಕಾರ ಅವ್ರಿಗೆ, ಅವ್ರಿಗೂ ಕೂಡ ನಾವ್ ಅವತ್ತು ಹೇಳಿವಿ.
ಅಲ್ಲ, ಈ ರೀತಿ ಬಹಳಷ್ಟಲ್ಲಿ
ಮತ್ತ ಅವ್ರು ಸಂಬಂಧಪಟ್ಟವ್ರಲ್ರಿ ಅವ್ರಿಗೆ, ಅವ್ರ ಸಂಬಂಧಪಟ್ಟ
ಸಂಬಂಧಪಟ್ಟ ಅಧಿಕಾರಿಗಳು
ಸರ್, ಯಾರು ರೈತರು ಬಂದ್ರು ನಮ್ಗೆ ದೂರ ಕೊಟ್ಟ ತಕ್ಷಣ ನಾವು ಕ್ರಮ ತಗೊಂತೀವಿ.
ಸಿಗಾಗ ಫೋನ್ ಹಚ್ಚಿದ್ರೆ ಸಿಗಾಗಿಲ್ರಿ ಅವ್ರು.
ರೈತರ ನಿಮ್ ಕಡೆ ಬಿಡಂಗೇ ಇಲ್ಲ ಅವ್ರು. ನೀವು
ಅಲ್ಲ, ನಮ್ ಕಡೆ ಯಾರು ಬಂದ್ರೆ ಹಿಂಗ ಅನ್ಯಾಯ ಆಗೈತೆ ಅಂತ ಯಾರು ಹೇಳಿದ್ರು
ಅದ್ ಸರ್, ನಾನಾ ಕೂಡ ಐತ, ನಾನಾ ಕೂಡ ಅವತ್ತು ಹೇಳಿದ್ದೆ ನಾಲ್ಕು ಮತ್ತ
ಸರ್, ಅವ್ರು ಕೊಡ್ಬೇಕಂತ ಏನಿಲ್ಲಲ್ಲ, ನೀವು ಇದು ಮಾಡ್ರಿ
ನೀವು ಕೊಡಂತ, ನೀವು ದಾಖಲಾತಿ ಕೊಡಂತ ಹೇಳಿದೆ, ನೀವು ಕೊಡ್ಲಿಲ್ಲ. ಕೊಟ್ರೆ ಇಮಿಡಿಯೇಟ್ ಆಕ್ಷನ್ ತಗೊಂತೀವಿ
ಸರ್. ನೀವು ಟೈಮ್ ನಿಗದಿಪಡಿಸಿ, ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲಾ ಅಂಗಡಿಗಳು ವಿಸಿಟ್ ಮಾಡ್ರಿ ಸರ್.
ಸರ್. ಮೊನ್ನೆ ಮೀಟಿಂಗ್ ಮಾಡಿ ಎಲ್ಲಾ ವ್ಯಾಪಾರಸ್ಥರಿಗೆ ಹೇಳಿವಿ
ಮೀಟಿಂಗ್ ಮಾಡೋದು ಏನದ? ಸುಮ್ಮನೆ ಅದ ಪ್ರೋಟೋಕಾಲಿ ಮೀಟಿಂಗ್ ಮಾಡ್ದಂಗ ಆಗತ್ತೆ
ಸರ್. ಯಾರ ರೈತರಿಗೆ ತೊಂದರೆ ಆಗಿ ಬಂದ್ರೆ ನಮಗೆ ಇದನ್ನ ಅರ್ಜಿ ಕೊಟ್ರ ಅಂದ್ರೆ ಇಮಿಡಿಯೇಟ್ ವರ್ತಕರ ಆಕ್ಷನ್ ತಗೊಂತೀವಿ.
ಸರ್. ಅದು ಅರ್ಜಿ ಕೊಡ್ಲಿ ಬಿಡ್ಲಿ ರೈತ, ನೀವು ಇಲಾಖೆಯವರು ಹೋಗಿ ಒಂದು ವಿಸಿಟ್ ಮಾಡಿದ್ರು ಅಂದ್ರೆ ಗೊತ್ತಾಗತ್ತೆ.
ಇಲ್ಲಿ ನಿಮ್ಮ ಇಲಾಖೆ ಒಳಗೆ ಆಫೀಸರ್ನ ಇಲ್ರಿ ಯಾರು? ಯಾರು ನೀವ ಬರ್ಬೇಕು ಇರತ್ತಿದ್ರ ಯಾರು ಬಂದಾರ?
ಅಲ್ಲ, ಅದಾರ ಒಬ್ರು ನಮ್ಮ ಅಸಿಸ್ಟೆಂಟ್ ಸೆಕ್ರೆಟರಿ ಅದಾರ, ಅಸಿಸ್ಟೆಂಟ್ ಸೆಕ್ರೆಟರಿ ಅದಾರ ಒಬ್ರು ಅದಾರ.
ಯಾರು ಇಲ್ರಿ, ಕರ್ಸ್ರಿ ಅವ್ರನ್ನ.
ಹತ್ತು ಫೋನ್.
ಮೊನ್ನೆ ಹಂಗ ನಾವು ಅಲ್ಲಿ ಇವ್ರ ಆಫೀಸ್ದಾಗ ಶನಿವಾರ, ಎರಡನೇ ಶನಿವಾರ ದಿವಸ ಹೋಗಿದ್ವಿ.
ಆಫೀಸ್ನಾಗ ಯಾರು ಇರಂಗಿಲ್ಲ ಜಾಸ್ತಿ.
ಆಫೀಸ್ ಸುದ್ದಿ ಅಂತ ಹೇಳಿ ಕೇಸಿ ಹದಿನೆಂಟು ಹದಿನೆಂಟು ಟನ್ ಮಾಲ್ಗಳನ್ನು ಯಾವ್ದೈತಲ್ ಸಿದ್ಧಾರ್ಥದ ಅಂಗಡಿ,
ಫಸ್ಟ್ ಐತಲ್ಲ ಅಂಗಡಿ.
ಎನ್ ಎಸ್ ಗೌಡರ್ ಅಂಗಡಿ. ಅವ ನಾವ್ ಹೋಗಕ್ಕಿಂತ ಮುಂಚೆಕ ಇವ್ರೊಬ್ರು ಆಪ್ರೇ ಇದು ಇರ್ತಾನ ಕಂಪ್ಯೂಟರ್ ಆಪರೇಟರ್, ಹದಿನೆಂಟು ಟನ್ ಮಾಲ್ ಬರ್ಸಕತ್ತಾನ. ನಮ್ಮ ಸಿದ್ಧಾರ್ಥ ನಾವ್ ಹೋದಾಗ ಇಲ್ರಿ ಹದಿನೆಂಟು ಟನ್ ಅಲ್ರಿ ಮೂವತ್ತು ಟನ್ ಅಂತ ಹೇಳ್ತಾನ. ಹದಿನೆಂಟು ಟನ್ ಬಿಲ್ ಹಾಕಿ ಕ್ಯಾನ್ಸಲ್ ಮಾಡಿ ಮತ್ ಮೂವತ್ತು ಟನ್ ಬಿಲ್ ಹಾಕ್ತಾರ.
ಟಾಟಾ ಚೀಟಿ ಎಲ್ಲ ಬಿಲ್.
ಕಾಟಾ ಚೀಟಿ ಇರ್ಲಾರ ಬಿಲ್ ಹಾಕ್ತಾರ.
ಅಲ್ಲ ಸರ್, ಅವ್ರು ಏನ ಸೇಲ್ ಬಿಲ್ ಏನ್ ಕೊಟ್ಟಿರ್ತಾರಲ್ಲ ಅದ್ರ ಮ್ಯಾಗ ಪರ್ಮಿಟ್ ಹಾಕಿ.
ಕಾಟಾ ಚೀಲ್ ಬೇಕಲ್ರಿ,
ಸೇಲ್ ಬಿಲ್ ಇಲ್ಲ ಸರ್, ಸೇಲ್ ಬಿಲ್ ಇಲ್ಲ, ಕಾಟಾ ಬಿಲ್ ಇಲ್ಲ. ಅವ ಹೇಳಿದ್ರ ಮ್ಯಾಗ ಬಿಲ್ ಹಾಕತ್ತಾನ ಅವತ್ತವ.
ಈಗ ಯಾಕಂದ್ರೆ ಅದು ಮತ್ತೆ ಯಾವ ಮಾರಾಟ ಮಾಡೋರು ತಗೊಂಡಂಗಿಲ್ಲ, ಅದು ಎಷ್ಟು ದುಡ್ಡು ಇರುತ್ತೆ ಅಷ್ಟ ಸೇಲ್ ಬಿಲ್ನಾಗ.
ಅಲ್ರಿ, ನಿಮ್ಮ ಆಪರೇಟರ್ ಅವ್ನ ತಾಕ್ ಏನು ಇಲ್ರಿ ದಾಖಲೆ. ಅವ ಹೇಳ್ತಾನ, ಬಾಯಲ್ಲಿ ಹೇಳ್ತಾನ, ಅವ ಎಂಟ್ರಿ ಮಾಡ್ತಾನ.
ಕಾಟಾ ಚೀಟಿ
ಆಯ್ತು, ನೀವು
ಅಂತ
ಬೇಕಲ್ರಿ.
ನೀವೇನ್ ನೀವೇನ್ ಸುಧಾರಣೆ ಮಾಡ್ಬೇಕಂತ ಹೇಳ್ರಿ, ನಾವು ಸುಧಾರಣೆ ಮಾಡ್ತೀವಿ.
ದುರ್ವ್ಯವಸ್ಥೆ ಯಾಕೆ? ಅಲ್ಲ, ಇವ ದುರ್ವ್ಯವಸ್ಥೆ ಏನು ಇರುವ ಅವ್ಯವಹಾರಗಳಕ್ಕೆ ಇವೆಲ್ಲ.
ನೀವೆಲ್ಲ ಕುಂತ್ ಮಾತಾಡ್ಬಿಟ್ರೆ ಮುಗ್ದೋಗ್ಬಿಡ್ತೈತ್ರಿ ಅಲ್ಲಿ. ಇವೆಲ್ಲ ಇರೋದ ನೀವು ಅಲ್ರಿ ಈಗ.
ರೈತ ಮಾಲೀಕರೇ ಇಲ್ಲ ಅಲ್ಲಿ. ಅವ್ ಬೇರೆ ಯಾವ್ದೋ ತಗೊಂಬಂದ್ ಬಿಲ್.
ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಇವತ್ತು ನಮ್ಮ A P M C Ilkal ಬಗ್ಗೆ ಕೆಲವೊಂದು ಸುಧಾರಣೆ ಮಾಡಕ್ಕೆ ತಮ್ಮ ಮನವಿ ಸಲ್ಲಿಸಿದ್ದಾರೆ. ನಮ್ಮ ಮೇಲಾಧಿಕಾರಿಗಳ ಅನುಮತಿ ತಗೊಂಡು ನಾವು ಶೀಘ್ರದಲ್ಲೇ ಇದನ್ನ ಕಾನೂನು ಪ್ರಕಾರ.